ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಇವತ್ತಿನ ಬೆಳಗಿನ ವ್ಲಾಗ್ ಶುರು ಮಾಡಾಕತ್ತೀನಿ. ಟೈಮ್ ಬಂದು ಏಳುವರೆಗೆ ನೋಡಿ. ಇವಾಗ ಎದ್ದೀನಿ. ಶ್ರಾವಣಿ ಶ್ರಾವಕುಮಾರ್ ಎದ್ದಾರ, ಅವರು ಕೂಡ ಗಲಾಟೆ ಮಾಡಾಕತ್ತಾರ, ಕೇಳ್ತಿರ್ಬೇಕು ದನಿ. ಬೆಳಗ್ಗೆ ನಾಲ್ಕೂವರೆ ನಾಲ್ಕು ಗಂಟೆಗೆ ಎಚ್ಚರಾಗಿತ್ತು ಸ್ನೇಹಿತರೆ. ಹೇಳಿಲ್ಲ, ಯಾಕಂದ್ರೆ ಮಳೆ ಮುಕ್ಕೊಂಬಿಟ್ಟೆ ರಾತ್ರಿ ಇದೆ. ಇವಾಗ ನೆಶಿನಾಗ ಹೇಳ್ಬೇಕಂದ್ರೆ ಕಳ್ಳರು ಅವಳು ಒಂದು ನೋಡಿ, ನೆಶಿನಾಗ ಹೇಳೋಕ್ಕೂ ಆಗ್ತಾಯಿಲ್ಲ. ನೆಶಿನಾಗ ಎಚ್ಚರ ಆಗುತ್ತಾ ಎದ್ರ ಕಳ್ಳರು ಎಲ್ಲೇ ಕಳ್ಳರದಾರ ಅಂತ ಸುಮ್ಮ ಮುಕ್ಕೊಂಬಿಡ್ತೀನಿ ರೀ. ಬೆಳಕೊಂಡಿಂದ ಹೇಳ್ತೀನಿ. ಕಳ್ಳರದೊಂದು ದೊಡ್ಡ ಹಾವಳಿಗೆ ಸ್ನೇಹಿತರೆ, ಯಾವಾಗ ಬೇಕು ಅವಾಗ ಕೆಲಸ ಮಾಡೋಕೆ ಇವಾಗ ಅದೊಂದು ಪ್ರಾಬ್ಲಮ್ ಆಗಿಬಿಟ್ಟೈತೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ಮತ್ತು ಇನ್ನೊಂದು ಸ್ನೇಹಿತರೆ, ಇವತ್ತು ತೆನಿ ಕಟ್ಟೋ ಹಬ್ಬ ನೋಡಿ. ನಿಮ್ಮ ಕಡೆ ಏನು ಮಾಡಿರಿ ತೆನಿ ಕಟ್ಟೋ ಹಬ್ಬ? ಎಲ್ಲ ಮುಣಿ ಉಣಿ ಎಲ್ಲ ಹಡಗಲಿ ತುಂಬ್ತಾರೆ. ನಿಮ್ಮ ಕಡೆ ಮಾಡ್ತಿರೋ ಮಾಡಲ್ಲ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತೆನಿ ಕಟ್ಟೋ ಹಬ್ಬದ ದಿನ ಇಷ್ಟು ಮನೆ ತೊಳ್ಕೊಬೇಕ್ರಿ. ಇಷ್ಟು ಮನೆ ತೊಳ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡ್ದೆ ವಿಡಿಯೋ ನೋಡಿ. ದಯವಿಟ್ಟು ನೀವೇನು ನಮಗೆ ಹೆಲ್ಪ್ ಮಾಡೋದಂದ್ರೆ ವಿಡಿಯೋ ಫುಲ್ ನೋಡಿ, ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಮಾ ಹೆಲ್ಪ್ ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇದು ಒಂದೇ ನಿಮ್ಮ ತಾಕ್ ನಾನು ಕೇಳ್ಕೊಳ್ಳೋದು, ಮತ್ತೇನೂ ಕೇಳಲ್ಲ ಸ್ನೇಹಿತರೆ. ನಮ್ಮ ಕಷ್ಟಕ್ಕೆ ನೀವು ಇದೊಂದು ದೊಡ್ಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ನೋಡಿ. ಬನ್ನಿ ಸ್ನೇಹಿತರೆ, ಅಂಗಳ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಒಳ್ಯಾಕೆ ಬಂದು ಉಷ್ಟು ಮನೆ ಕಸ ಗುಡಿಸಿ ಮನೆ ತೊಳ್ಕೊಂಡಿನಿ ರೀ ಇವತ್ತು. ಯಾಕಂದ್ರೆ ತೆನೆ ಕಟ್ಟೋ ಹಬ್ಬ ನೋಡಿ. ಉಷ್ಟು ಮನೆ ತೊಳ್ದೀನಿ. ಚಾಪಿ ಮಾರಕ್ಕೆ ಬಂದ ನೋಡಿ ಎದ್ದೇಳ. ಹೊಟ್ಟಿ ಪಾಡಿಗೆ ಏನೋ ಮಾಡಲೇಬೇಕಲ್ಲ ಸ್ನೇಹಿತರೆ, ಮಾಡ್ಲಿಕ್ಕೆ ನೋಡಿ. ಊಟ ಮನೆ ತೊಳ್ದು ನೋಡಿ, ಸ್ವಚ್ಛ ಕ್ಲೀನಾಗೈತೆ ಮನೆ ತೊಳ್ದೀನಿ.
ಚಾಪೆ.
ಹಾಂ, ಚಾಪಿ ರೀ ನೋಡಿ, ಅವ ನೋಡಿ ಚಾಪಿ ಮಾರಕ್ಕೆ ಹೋಗ ಅಮ್ಮಂಗೂಡ. ನೋಡಿ ಸ್ನೇಹಿತರೆ, ಎಲ್ಲ ಮನೆ ತೊಳ್ದೀನಿ, ಅಡುಗೆ ಮನೆ, ದೇವ್ರ ಮನೆ. ಇವತ್ತು ತೆನೆ ಕಟ್ಟು ಹಬ್ಬ ರೀ. ನೀರು ಕಾಯಕ್ಕೆ ಹಾಕೀನಿ ಈ ಕಡೆ. ಅವರು ಒಂಬತ್ತು ಗಂಟೆ ಹಾಕಿ ಬಂದೈತಿ. ಶ್ರಾವಣಿ ಸ್ಕೂಲಿಗೆ ಹೋಗ್ತಾರ. ಇವಾಗ ಒಂಬತ್ತಕ್ಕಷ್ಟ ಕಮ್ಮಿ ಐತ್ರಿ ನಾ. ನೋಡಿ, ಮನೆ ಎಲ್ಲ ತೊಳ್ಕೊಂಡು ಹೊರಗೆ ಒಳಗೆ ಮನೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿನಿ. ಇವತ್ತು ತೆನೆ ಕಟ್ಟು ಹಬ್ಬ ಅಲ್ರಿ. ನಾಳೆ ಸಂಜೆಗೆ ಬೆಲ್ಲ ಬ್ಯಾಳೆ ಕಡುಬು ಮಾಡ್ಬೇಕ್ರಿ ತೆನೆ ಕಟ್ಟು ಹಬ್ಬಕ್ಕೆ. ನಾನು ಚೌಳಿಕಾಯಿ ತೊಗೊಂಡು ನೋಡಿ ಸ್ನೇಹಿತರೆ, ಫ್ರೆಶ್ ಆಗಿದ್ದು ಇವನ್ನ ಫ್ರಿಜ್ಜಾಗ ಇಡ್ತೀನಿ ರೀ. ನಾಳೆಗೂ ಬ್ಯಾಳಿಗೆ ಹಾಕೋದಾಗುತ್ತೆ ಮಾಡುತ್ತೆ. ಉಣಿ ಅಲ್ರಿ, ನಾಳೆಗೆ ಉಣಿ. ಇವತ್ತು ತೆನೆ ಕಟ್ಟು ಹಬ್ಬ ಅಂತ ಮಾಡ್ತಾರೆ ಸ್ನೇಹಿತರೆ. ಹಳ್ಳಿ ಕಡೆ ನಿಮ್ಮ ಕಡೆ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಮಾಡಂಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೀವು ಕೂಡ. ಯಾವ ಥರ ಯಾಕೆ ತೆನೆ ಕಟ್ಟು ಹಬ್ಬ ಮಾಡ್ತಾರೆ, ಯಾಕೆ ಇಲ್ಲ ಏನನ್ನೋದು ಅದನ್ನು ಆಮೇಲೆ ಹೇಳ್ತೀನಿ ಸ್ನೇಹಿತರೆ. ಇವಾಗ ಶ್ರಾವಣಿ ಸ್ಕೂಲ್ಗೆ ಹೋಗ್ತಾ ನೀರು ಕಸಕ್ಕೆ ಹಾಕೀನಿ. ಹಾಕಿ ನಿಂತಾಳೆ ಬೇ ಇದು ಮಾಡ್ತಾರೆ, ಬರೀ ಡ್ಯಾನ್ಸಿಂಗ್ ಇರ್ತೈತಿ ಸ್ನೇಹಿತರೆ. ಮತ್ತು ಒಂದು ಇನ್ನೊಂದು ದಿನ ಕೊಟ್ಟು ಪ್ರಾಜೆಕ್ಟ್ ಕೊಟ್ಟು ಕೊಟ್ರಂತೆ ಶ್ರಾವಣಿಗೆ. ಸಜಾತಿ ಒತ್ತಿಗೆ ವಿವರಣೆ ಕೊಡೋದಂತ ನೋಡಿ. ಸಜಾತಿ ಒತ್ತಕ್ಷರ ಯಾಕೆ ಬರ್ತದೆ ಹೆಂಗೆ ಅಂತ ವಿವರಣೆ ಕೊಡೋದು ಪ್ರಾಜೆಕ್ಟ್ ಕೊಟ್ರಂತ ಶ್ರಾವಣಿಗೆ. ಅವ್ರ ಟೀಚರ್ನೇ ಫೋನ್ ಹಚ್ಚಿ ಹೇಳಿದ್ರು, ಬರೆದು ಕೊಟ್ಟಾರೆ ಶ್ರಾವಣಿ, ಏನೂ ಹೇಳೇ ಇಲ್ಲ. ಇವಾಗ ನೋಡಿದೇನಿ ರೀ. ಇವಾಗ ಸಾಲಿಗೆ ಹೋಲ್ರಿ ಆಕಿನ ಆಯ್ತಾರ್ತನ ಐತ್ರಿ. ಫ್ರಾಕಿಗೂ ಅಮೌಂಟು ಕೂಡಿಲ್ರಿ ನಾ. ಇವಾಗ ಉದ್ರಿ ಕೊಟ್ಟವ್ರು ಸುಮ್ಮ ಅವ್ರಮ್ಮ ಕೊಡ್ತಾರೆ ನೋಡು ಫ್ರಾಕಿ ರೊಕ್ಕ.
ಎಮ್ಮೆ.
ಅವ್ರು ಇವ್ರು ಸುಮ್ಮ ರೊಕ್ಕ ಒಯ್ಯಾಕತ್ತಿ.
ಹಾ.
ಹೋಗಿ ಸೊಂಬ ಉದ್ರಿ ಒಯ್ತಾರೆ ಕೊಡೋದಿಲ್ಲ ಸ್ನೇಹಿತರೆ. ಈಗ ಅರ್ಕತದ ಮನೆ ಮನೆ ಓಡಿಸ್ಬೇಕು ನೋಡಿ ಮಕ್ಕಳ. ಬನ್ನಿ ಸ್ನೇಹಿತರೆ, ನಾಷ್ಟಾರ ಮಾಡ್ತೀನಿ. ಇಲ್ಲಿಗೆ ಅವ್ರ ಬುತ್ತಿಗೆ ಏನಾರ ಮಾಡಿ ಅವ್ರ ಶಾಲೆಗೆ ಕಲಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಮನೆ ತೊಳ್ಕೊಂಡು ಮನೆ ಒಂದು ಇವತ್ತು ಏಳೋದು ಲೇಟ್ ಆಯ್ತು, ಹೇಳಿನಲ್ರಿ ಏಳು ಗಂಟೆಗೆ ಎದ್ದಿನಂತ. ಫೈನಲ್ ಆಗಿ ಎಲ್ಲ ಕೆಲಸ ಮುಗೀತು. ಇವಾಗ ಇನ್ನು ಜಳಕ ಮಾಡಬೇಕು, ನೀರು ಕಾಯಕ್ಕೆ ಹಾಕಬೇಕು. ಶ್ರಾವಣಿ ಸ್ಕೂಲಿಗೆ ಹೋದ್ಲು, ಶ್ರವಣ್ ಕುಮಾರ್ ಊಟ ಮಾಡಾಕತ್ತಾನ. ನಾನು ಕೂಡ ನೀರು ಕಾಯಕ್ಕೆ ಹಾಕ್ಬೇಕ್ರಿ. ಒಂದಿಷ್ಟು ವಿಡಿಯೋ ಕಂಟಿನ್ಯೂ ಮಾಡಿದ್ರಾತಂತ. ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರೋಕ್ಕಿಂತ ಏನು, ಯಾಕಂದ್ರೆ ಒಂದೊಂದು ಸಬ್ಸ್ಕ್ರೈಬರು ಇಂಪಾರ್ಟೆಂಟ್ ಇರ್ತಾ. ಇವತ್ತು ನನಗೆ ಮೂರು ಸಬ್ಸ್ಕ್ರೈಬರ್ ಲೆಸ್ ಆಗ್ಯಾರ ನೋಡಿ ಸ್ನೇಹಿತರೆ. ಹಿಂಗಾಗಿ ಭಾಳ ಬೇಜಾರಾಯಿತು. ಅದಕ್ಕೆ ಈ ಮಾತು ಬಂತು ನೋಡಿ. ಬೇಜಾರಾದ್ರನ ಬರೋದು ಸ್ನೇಹಿತರೆ, ಯಾವುದು ಹಂಗೆ ಬರಲ್ಲ ಮನಸಾರೆ. ಮೂರು ಸಬ್ಸ್ಕ್ರೈಬರ್ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ಅಷ್ಟು ಫ್ಯಾಮ್ಲಿ ಸಿಕ್ಕಿರ್ತಾರೆ. ಆ ಫ್ಯಾಮ್ಲಿ ಇರ್ಲಿಕ್ಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮಗೆ ಗೊತ್ತದು. ನಾವು ವೈ ಟಿ ಸ್ಟುಡಿಯೋ ತೆಗೆದು ಸಬ್ಸ್ಕ್ರೈಬರ್ ಬಂದ್ರೆ, ವ್ಯೂಸ್ ಬಂದು, ಲೈಕ್ ಬಂದು ಚಂದ ನೋಡ್ತಿರ್ತೀವಿ ರೀ ಫೋನ್ಯಾಗ. ಹಂಗಂದ್ರೆ ಒಂದು ಸಬ್ಸ್ಕ್ರೈಬರ್ ಬಂದ್ರೆ ಭಾಳ ಖುಷಿ ಆಗಿಬಿಡ್ತು ನಮಗೆ, ಬಿಡಪ್ಪ ಒಂದು ಸಬ್ಸ್ಕ್ರೈಬರ್ ಬಂದಾರಲ್ಲ ಅಂತ. ಅದೇ ಒಂದು ಸಬ್ಸ್ಕ್ರೈಬರ್ ಹೋದ್ರೆ ಭಾಳ ಕಷ್ಟ ಆಗುತ್ತೆ ಮನ್ಸಿಗೆ. ಅದಕ್ಕೆ ಸ್ನೇಹಿತರೆ ಯಾರೂ ಅನ್ಸ ಬಾಬೇಡಿ. ಯಾಕಂದ್ರೆ ಒಂದು ಸಬ್ಸ್ಕ್ರೈಬರ್ ಇಂಪಾರ್ಟೆಂಟ್ ಇರ್ತೈತಿ. ಯಾಕಂದ್ರೆ ಇವತ್ತು ನಂದು ಎಪ್ಪತ್ತೊಂಬತ್ತು ಇತ್ತು ರೀ, ನಾವು ಮ್ಯಾಗ ಒಂಬೈನೂರ ಎಪ್ಪತ್ತೊಂಬತ್ತು ಇತ್ತು. ಇನ್ನು ಇಪ್ಪತ್ತ್ಮೂರು ಆದ್ರೆ ಮೂರು ಸಾವಿರ ಸಬ್ಸ್ಕ್ರೈಬರ್ ಆಗ್ತಿದ್ದು. ಮೂರು ಲೆಸ್ ಆದ್ರೆ ಇನ್ನು ಇಪ್ಪತ್ತಾರು ಆಗಬೇಕು. ಇನ್ನು ಇಪ್ಪತ್ತಾರು ಎಷ್ಟು ದಿನಕ್ಕೆ ಆಗುತ್ತೋ ಎಷ್ಟು ದಿನಕ್ಕಿಲ್ಲ ಅಂತ ವಿಚಾರ ಭಾಳ ಬೇಜಾರು ಆಕತೈತಿ. ಇನ್ನು ಇಪ್ಪತ್ತಾರು ಅದು ಅಂದ್ರೆ ಮೂರು ಸಾವಿರ ಸಬ್ಸ್ ಮೂರು ಸಾವಿರ ಕುಟುಂಬ ಸಂಪಾದನೆ ಮಾಡ್ದಂಗೆ ಆಗುತ್ತೆ ಸ್ನೇಹಿತರೆ. ನಾನು ಮೂರು ಸಾವಿರ ಕುಟುಂಬನ ನಿಂದೈತಪ್ಪ, ನನ್ನ ಬೆಂಬಲವಾಗಿ ಹಿಂದೈತಿ ಅಂತ ನನಗೆ ಖುಷಿ ಆಗುತ್ತೆ. ಇನ್ನೂ ಜಲ್ದಿ ಜಲ್ದಿ ಇಪ್ಪತ್ತಾರು ಸಬ್ಸ್ಕ್ರೈಬರ್ ಆಗಲಿ. ನಾಳೆಗೆ ಇವತ್ತು ತನಕ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಈ ವಿಡಿಯೋ ನಾಳೆ ಬರ್ತಾ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಈ ವಿಡಿಯೋ ಯಾರು ನೋಡ್ತೀರಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ರತಿಯೊಂದು ಈ ವಿಡಿಯೋಕ್ಕೆ ಲೈಕ್ ಕೊಡಿ. ಒಂದು ಸ್ವಲ್ಪ ವಿಡಿಯೋ ವೈರಲ್ ಅಲ್ಲಿ ನಮಗೆ ಕೂಡ ವೈರಲ್. ನೀವು ಲೈಕು, ನೀವು ಸಬ್ಸ್ಕ್ರೈಬು, ನಿಮ್ಮದೊಂದು ಕಮೆಂಟು, ಇದು ಒಂದು ಕಮೆಂಟು, ಒಂದು ಲೈಕು, ಒಂದು ಸಬ್ಸ್ಕ್ರೈಬರು ಆದ್ರೆ ಅಂದ್ರೆ ನಮಗೆ ಭಾಳ ಹೆಲ್ಪ್ ಆಗುತ್ತೆ. ನೀವು ಅದು ಒಂದೇ ನಮ್ಗೆ ದೊಡ್ಡ ಹೆಲ್ಪ್ ಮಾಡ್ದಂಗೆ ಸ್ನೇಹಿತರೆ. ಯಾಕಂದ್ರೆ ಅದ್ರಲ್ಲಿಂದ ಭಾಳ ವೈರಲ್ ಆತ ವಿಡಿಯೋ. ನಮ್ಗೆ ವೈರಲ್ ಅದು ಅಂದ್ರೆ ಡಾಲರ್ ಅಕೌಂಟ್ ಆಗುತ್ತೆ. ಡಾಲರ್ ಅಕೌಂಟ್ ಅಂತಂದ್ರೆ ಅದರಿಂದ ನಮ್ಮ ಪೇಮೆಂಟ್ ಬಂತಂದ್ರೆ ನಮ್ಮ ಸಂಸಾರಕ್ಕೆ ಈಜಿ ಆಗುತ್ತೆ. ಪ್ರತಿಯೊಬ್ಬರು ನನ್ನ ಡೈಲಿ ಲಾಗ್ ನೋಡೋರು ನಮ್ಗೆ ಎಷ್ಟು ಕಷ್ಟ ಐತೆ ಅನ್ನೋದು ನಿಮಗೆಲ್ಲ ಅರ್ಥ ಇರುತ್ತೆ ಸ್ನೇಹಿತರೆ. ಹೆಚ್ಚಿಗೆ ಏನು ಹೇಳಲ್ಲ ನಾನು. ಚ ಕಷ್ಟ ಇದೆ, ಯಾರಿಗೆ ಕಷ್ಟ ಇಲ್ಲ ಅಂತ ಅನಿಸ್ತಿರ್ಬೇಕು. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಮನುಷ್ಯ ಜನ್ಮ ಆಗಿ ಹುಟ್ಟಿಂದ ಪ್ರತಿಯೊಬ್ಬರಿಗೂ ಒಂದೊಂದು ಒಂದೊಂದು ಥರ ಐತೆ ಕಷ್ಟ ಇದ್ದೇ ಇರುತ್ತೆ. ಆದ್ರೆ ಆದಷ್ಟು ಮನುಷ್ಯ ಜ ನಾವು ಮನುಷ್ಯರಾಗಿ ಇನ್ನೊಬ್ಬರಿಗೆ ನಾವು ಹೆಲ್ಪ್ ಮಾಡ್ಬೇಕು. ಮನುಷ್ಯ ಜನ್ಮ ಆಗಿ ಹುಟ್ಸ್ಯಾನ ದೇವರು. ನಿಮ್ಮ ನಿಮ್ಮ ಕೈಲಿಂತ ಹಣ ಕೊಡಿರಿ, ನಿಮ್ಮ ರೊಕ್ಕ ಕೊಡಿರಿ, ಏನೋ ಕೊಡಿರಿ ಅಂತ ಕೇಳಾಕತ್ತಿಲ್ಲ ಸ್ನೇಹಿತರೆ. ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ಕಮೆಂಟು. ಯಾಕಂದ್ರೆ ಒಂದು ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಎಷ್ಟು ಕಮೆಂಟ್ ಬಂದಕ್ಕೆ ಯಾಕೆ ಈ ವಿಡಿಯೋಕ್ಕೆ ಇಷ್ಟು ಲೈಕ್ ಬಂದವು, ಇಷ್ಟು ಯಾಕೆ ಕಮೆಂಟ್ ಬಂದವು ಅಂತ ಹೊಸಬ್ರು ಚೆಕ್ ಮಾಡು ಚೆಕ್ ಮಾಡೋರಾಗಿರ್ತಾರೆ. ಅದಕ್ಕೆ ನೀವು ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಸೂಪರ್ ಅಂತ ಹಾಕಿ. ಹಂಗಂದ್ರೆ ಕ ಇಷ್ಟು ಕಮೆಂಟ್ ಹಾಕ್ಯಾರ ಏನೋ ಐತಪ್ಪ ಈ ವಿಡಿಯೋದಾಗ ಅಂತ ಎಲ್ಲರೂ ಕ್ಲಿಕ್ ಮಾಡಿ ನೋಡ್ತಿರ್ತಾರೆ. ವೈರಲ್ ಆಗುತ್ತೆ ವಿಡಿಯೋನು.
ಪ್ಲೀಸ್ ಇಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ಜಳಕ ಮಾಡಿ ವಿಡಿಯೋ. ನೋಡಿರಿ ಇವಾಗ ಶ್ರಾವಣ್ ಕುಮಾರ್ನ ಸಾಲಿಗೆ ಹೋದ, ನಾನು ಕೂಡ ಜಳಕನೂ ಆಯಿತು, ಪೂಜೆನೂ ಆಯಿತು. ಕಾಣ್ತಿರ್ಬೇಕು ಇಲ್ಲೇ ಪೂಜೆ ಮಾಡಿ ಊದಿನ ಕಡ್ಡಿ ಹಚ್ಚೀನಿ. ಎಡಿಗೆ ಏನೈತಿ ಸಂಜೆಗೆ ಇದು ತೆನಿ ತರ್ಬೇಕ್ರಿ, ತೆನಿ ಕಟ್ಟೋ ಹಬ್ಬಲ್ಲ, ತೆನಿ ಜೋಳದ ತೆನಿ, ಗೋಧಿ, ಕುಸಿಬಿ ಏನೋ ತೊಗೊಂಬರ್ಬೇಕ್ರಿ. ಹೇಳೀನಿ ನಮ್ಮ ಅಕ್ಕಾರಿಗೆ ಹೇಳಿ ತರ್ತಾರೋ ಮಾಡ್ತಾರೆ ನೋಡ್ಬೇಕ್ರಿ. ನಾನು ಹೋಗಲ್ಲ ಇಲ್ಲಿ ಹೊರಗೆ ತಂದ್ರಂದ್ರೆ ಕಟ್ಟೋದ್ರಿ, ಕಟ್ಟಿ ಪೂಜೆ ಮಾಡೋದು. ಬೆಲ್ಲ ಬ್ಯಾಳೆ ಕಡುಬು ಮಾಡಿ ಅವು ತೆನಿ ಮಜ್ಜಿ ಕಂಬ ಅಂತ ಇರ್ತದೆ ಸ್ನೇಹಿತರೆ, ಹಳ್ಳಿ ಒಳಗೆ ಮಜ್ಜಿ ಕಂಬ ಅಂತ ಹಾಕಿರ್ತಾರೆ ಎಲ್ಲ ಕಡೆ. ನಿಮ್ಮ ಕಡೆ ಐತೋ ಇಲ್ಲ ಗೊತ್ತಿಲ್ಲ, ನಮ್ಮ ಮನೆ ಮಾತ್ರ ಇಲ್ರಿ ಮಜ್ಜಿ ಕೊಂಬ ಹಾಕಿಲ್ಲ ನಾನು. ಯಾರ ಗಂಡು ಮಕ್ಳು ಆಗ್ಬೇಕ್ರಿ, ಅದನ್ನ ಕಡ್ಕೊಂಬಂದು ಅಡ್ಡಿ ಹಾಕಬೇಕು. ನಮಗೇನು ಗೊತ್ತು ಸ್ನೇಹಿತರೆ, ಹಾಕೇ ಇಲ್ಲ ಮಜ್ಜಿಗೆ ಕೊಂಬ. ನಮ್ಮ ಮನ್ಯಾಗ ಮಾತ್ರ ದೇವ್ರ ಮನ್ಯಾಗ ಮಜ್ಜಿಗೆ ಕೊಂಬ ಇಲ್ಲ ಇಲ್ಲ. ಅಲ್ಲೇ ಜಗಲಿಗಾರ ಎಲ್ಲಾರ ಕಟ್ಟಿ ಪೂಜೆ ಮಾಡ್ತೀನಿ ಸ್ನೇಹಿತರೆ. ನಿಮ್ಮ ಮನ್ಯಾಗ ಮಜ್ಜಿಗೆ ಕೊಂಬ ಗೊತ್ತನು ಏನು ಅಂತ ಹೇಳಿ ಹಾಕಿರ್ತಾರೆ ಮಜ್ಜಿಗೆ ಕಂಬ ಅಂತೇಳಿ ದೇವ್ರ ಮನ್ಯಾಗ ಬನ್ನಿ ಗಿಡದ ತಂದು ಕಂಬ ಹಾಕಿರ್ತಾರೆ ಒಂದು. ನಮ್ಮ ಮನ್ಯಾಗ ಇಲ್ಲ ಸ್ನೇಹಿತರೆ, ಯಾವುದು ಆಯ್ತಾರ ಅಮಾಸಿ ಆಯ್ತಾರ ಅಮಾಸಿ ಬಂದಿನ ಕಡ್ಕೊಂಬಂದು ದೀಪಾವಳಿ ಅಮಾಸಿ ದಿನನೇ ಹಾಕ್ಬೇಕು ರೀ. ದೀಪಾವಳಿ ಅಮಾಸಿ ಆಯ್ತಾರನೇ ಬರಬೇಕು, ಅವತ್ತೇ ಕಡ್ಕೊ ಬನ್ನಿ ಗಿಡದ್ದು ಕಡ್ಕೊಂಬಂದು ಅಡ್ಕೇರಿ ಹಾಕ್ತಾರೆ ಅಕ್ಕ. ಬನ್ನಿ ಬನ್ನಿ ಗಿಡ ಕಂಬ ತಂದಿರ್ತಾರಲ್ಲ ಅದನ್ನ ಹಾಕ್ತಾರೆ. ಅದು ಕಟ್ಟಿ ತೆನಿ ಕಟ್ಕೆ ಪೂಜೆ ಮಾಡ್ತಾರೆ. ಇಲ್ಲಾರ್ದು ಏನು ಮಾಡ್ಬೇಕು ರೀ, ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ನಾ ತೆನೆ ತರ ಸಿಗೋದು ಕಷ್ಟ ಐತ್ರಿ. ಅವು ಜೋಳದ ತೆನೆ, ಕುಶಿಬಿ, ಅಗಸಿ ಮತ್ತು ಇದು ರೀ ಗೋಧಿ ಎಲ್ಲ ಥರ ತಂದು ಐದು ಥರ ತಂದು ಕೇರಿ ಕಟ್ಟಿ ಪೂಜೆ ತೆನೆ ಕಟ್ಟೋ ಹಬ್ಬ ಅಂತ ಮಾಡ್ತಾರೆ. ನಾನು ಮಾಡ್ತೀನಿ ರೀ. ನಾನು ಬೆಲ್ಲ ಬ್ಯಾಳೆ ಇದು ಕಡ್ಗೆ ಕಡುಬು ಕುಚ್ಚು ಕಡುಬು ಮಾಡೇ ಮಾಡ್ತೀನಿ, ಅದನ್ನು ಶೇರ್ ಮಾಡ್ತೀನಿ ನಾನು. ಮತ್ತು ಅವು ತೆನೆ ತಂದ್ರಂದ್ರೆ ಪೂಜೆ ಮಾಡ್ತೀನಿ, ತರ್ಲಿಕ್ಕಂದ್ರೆ ಇದ್ದಿದ್ರ ಮ್ಯಾಗ ಮುಗಿಸ್ ನೋಡಿ ಸ್ನೇಹಿತರೆ. ಜಗಲಿಗಾರ ಎಡೆ ಹಿಡಿತೀನಿ ಮನೆ ದೇವ್ರಿಗಾರ. ನಾಳೆಗೆ ಅಡಲು ತುಂಬ ಚಾ ಅಡಲು ತುಂಬ್ತಾರೆ, ನಾವು ತುಂಬಲ್ಲ. ನಮ್ಮ ಹಿರಿಯರು ಶಾ ಮತ್ತಿಯರವ್ರು ತುಂಬ್ಕೊತ ಬಂದಿಲ್ಲ, ನಮ್ಮ ಕಡೆ ಗೊತ್ತಿಲ್ಲ ಅದು. ನಮ್ಮ ಕಡೆ ಆದ್ರೆ ತವ್ರ ಮನೆ ಕಡೆ ತುಂಬ್ತಾರೆ, ನಮ್ಮ ಕಡೆ ಎಲ್ಲ ಗೊತ್ತೈತಿ. ನಾ ನೋಡಿ ಸಾರಿ, ತವ್ರ ಮನೆ ಕಡೆ ಎಲ್ಲ ತುಂಬ್ತಾರೆ, ಗಂಡ ಮನೆ ಕಡೆ ಗೊತ್ತಿಲ್ಲ. ಇಲ್ಲೆಲ್ಲ ಮಗ್ಳು ತುಂಬ್ತಾರೆ, ಏನೋ ನಮ್ಮ ಮನೆ ನಡೆಯಿಲ್ಲ ಅಂತ ಅತ್ತಿಯರು ತುಂಬಿಲ್ಲ. ಹಿಂಗಾಗಿ ಹಿರಿಯರು ಹೆಂಗೆ ಮಾಡ್ಕೊತ ಬಂದಾರೆ ನಾವು ಹಂಗೆ ಮಾಡ್ಕೊತ ಹೋಗ್ಬೇಕಲ್ಲ. ತೆನೆ ಕಟ್ಟೋ ಹಬ್ಬ ಶಾ ಐತ್ರಿ, ಅದು ಕಟ್ಟಲೇಬೇಕು. ಅಕ್ಕಾರ ಅವ್ರು ಮಾಡ್ತಾರೆ ತಂದ್ರಂದ್ರೆ ಕಟ್ತೀನಿ, ನಾನು ಕಟ್ಟಿ ಪೂಜೆ ಮಾಡ್ತೀನಿ. ಇಲ್ಲಿಕ್ಕಂದ್ರೆ ಎಡೆ ಮಾಡಿ ಪೂಜೆ ಎಡೆ ಹಿಡಿದು ಕೇರಿ ಮುಗಿಸ್ತೀವಿ ಸ್ನೇಹಿತರೆ. ಬನ್ನಿ ವಿಡಿಯೋ ಕಂಟಿನ್ಯೂ ನೋಡಿ, ನಿಮಗೆಲ್ಲ ನಾನು ಏನು ಹೇಳ್ತೀನಿ ಏನಿಲ್ಲ ಎಲ್ಲ ಅರ್ಥ ಆಗುತ್ತೆ. ಒಂದೊಂದು ವಿಷಯ ನನಗೇನು ವಿಷಯ ಗೊತ್ತಿರ್ತವೆ ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ನಿಮಗೆ ಗೊತ್ತಿದ್ದದ್ದು ನೀವು ಶೇರ್ ಮಾಡಿ, ನಮಗೆ ಗೊತ್ತಿದ್ದು ನಾವು ಶೇರ್ ಮಾಡ್ತೀನಿ ಅಷ್ಟೇ ನೋಡಿ. ಒಬ್ರಿಗೊಬ್ರು ಕಲೀದ್ರಿ ಯೂಟ್ಯೂಬ್ ಅಂದ್ರೆ ನಮ್ಮ ನೀವು ಏನು ನೋಡ್ತೀರಿ, ಏನಾರು ಗೊತ್ತಾಗುತ್ತಾ ಅಂತ ನೋಡ್ತಿರ್ತೀರಿ. ನಿಮಗೇನು ಗೊತ್ತಿರ್ತೋ ಅದ್ರ ಬಗ್ಗೆ ಕಮೆಂಟ್ ಹಾಕಿದ್ರೆ ನಾವು ಕಲಿತೀವಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಈ ಥರ ಎಲ್ಲ ಕೆಲಸ ಮುಗೀತು, ಬಾಂಡೆನೂ ತಿಕ್ಕಿದೆ, ಬಟ್ಟೆನೂ ಒಗೆದೆ. ಇವಾಗ ಏನೈತಿ ಬ್ಲೌಸ್ ಕಟ್ ಮಾಡ್ಬೇಕಂದೆ. ಪುಟ್ಟಕ್ಕನ ಬ್ಲೌಸ್ ನೋಡಿ, ಇದೊಂದು ಇದು ಆನ್ಲೈನ್ ಸೀರೆ ಒಳಗಿನ ನೋಡಿ ಬ್ಲೌಸು. ಇದು ಒಂದು ನನ್ನ ತಗ ತೊಂದಿದ್ದು ರೀ, ನೀಲಿ ಕಲರ. ಇದು ಒಂದು ಬ್ಲೌಸು, ಇದೊಂದು ಬ್ಲೌಸು ನೋಡ್ತಿರ್ಬೇಕು. ಕಟ್ ಮಾಡ್ಬೇಕ್ರಿ ಇವಾಗ. ಡಿಸೈನ್ ನಾನು ಹೆಂಗೆ ಇಡ್ಬೇಕ್ರಿ, ಇದು ಪುಗ್ಗ ತೋಡು ಅಂತ ಹೇಳ್ರಿ. ಇದಕ್ಕೆ ಪುಗ್ಗ ತೋಡು ರೌಂಡ್ಗಳು ಇನ್ನು ಕಸಿ ಅವು ನಾಲ್ಕು ಜಂಪರ್ ಕಾಜಿ ಗುಂಡಿ ಮಾಡ್ಬೇಕ್ರಿ.
ಶ್ರಾವಣ ಒಂದು ಎಲ್ಲೇ ಹೋಗ್ಯಾನ್ರಿ, ಕಟ್ ಮಾಡ್ಬೇಕನ್ನೀಗ ಇಲ್ಲಿ ಹೋಗ್ಯಾನ, ಅವನೊಂದು ಹುಡ್ಕ್ಯಾಡ್ಕೊಂಡ್ ಬರ್ಬೇಕು ನೋಡಿ. ಹುಡ್ಕ್ಯಾಡ್ಕೊಂಬ ಮನಗಿಸ್ತೀನಿ. ಬಿಸಿಲಾಗ ಬಿಸಿಲು ಭಾಳ ಐತಿ ನೋಡಿ. ಏವಿ ಬಾ, ಬಡಾಡ ಬಾ ಬಾ. ಒಂದು ತಾಸು ಮುಕ್ಕೋಯಪ್ಪ. ಉಂಡಿ ಇಲ್ಲ ಉಂಡಿ ಸಾಲಿಗೆ ಹೋಗಿ ಬರೋಣ, ಹಂಗೆ ಮನೆ ಬಿಟ್ಟು ಹೋಗ್ಬಿಡುದನು. ಸಾಲಿಂತ ಬರಲ್ಲ, ಮನೆಗೆ ಬರಾಕ ಬರಲ್ಲ. ಹಾಂ ಬಾ ಮತ್ತೆ. ಪಾಪ ಮನೆ ಬೇಡ ಬಿಸಿಲ ಹೊತ್ನ್ಯಾಗ ನೀನು ಮತ್ತೆ ನೀನು ಹುಡ್ಕ್ಯಾಡಕ್ಕೆ ನಾ ಬರೋಕ್ಕಾಗಲ್ಲ. ನಾ ಜಂಪರ್ ಕಟ್ ಮಾಡ್ತೀನಿ, ಮುಕ್ಕೋ ಬಾ. ಹಾಂ ಒಂದೇ ತೊಗೊಂಬ ಹಾಸಿಗೆ, ಒಂದೇ ಒಂದೇ ತೊಗೊಂಬ ನಿನಗೆ ಅಷ್ಟೇ. ಹ್ಞೂ ಬಾ, ಜಲ್ದಿ ಬಾ. ಬೇಡ, ಜಲ್ದಿ ಬಾ. ಹ್ಞೂ ಸ್ನೇಹಿತರೆ, ಟೈಮು ಐದೂವರೆ ಆಗೈತಿ. ಇವಾಗ ಎದ್ದು ನೋಡಿ. ಶ್ರಾವಣಿ ನಾಲ್ಕೂವರೆ ಬಂದು ಹೋಮ್ವರ್ಕ ಬರ್ದಾಳ. ಬ್ಲೌಸು ಕಟ್ ಮಾಡ್ಬೇಕಂತ ಕುಂತೆ, ನೆಗಡಿ ಮಿಕ್ಕೈತ್ರಿ. ನೆಗಡಿ ಅಂತ ಜಡ್ಡ ಅಂತ ಬುಗುಡಿ ಅಂತ ವಾಸ್ತ್ರಲ್ಲ ಅಂತ ದಗದ ಮಾಡೋಕ್ಕಾಗ ಮೈ ಕೈ ನೆಗಡಿ ಬಂತದ ಹಣೆ ಬಾರ ನೋಡಿ. ಅದು ನೆಗಡಿ ಅಂತ ಆಟೆ ಅನ್ಸುತ್ತೆ ರೀ, ಅದ್ರದ್ದಂಥ ತ್ರಾಸು ಯಾವುದಲ್ಲ. ಇದು ಮೊನ್ನೆ ಹಗ್ಗ ಹೊಡೆದೈತೆ ನೋಡಿ, ಕಮ್ಮ ಆಗ ಒಂದು ಇಲ್ಲ. ಇದು ಏನಾಗೈತಿ ಏನಾಗೈತಿ ಅಂತ ಕೇಳ್ತಾರೆ. ಕಾವಿಗೆ ಹಗ್ಗ ಹೊಡೆದಾರಿ. ಏನು ಮಾಡಿ ಇವತ್ತು ಫುಲ್ ಸುಸ್ತಾದಂಗೆ ಆಯ್ತು. ಅಷ್ಟು ಮೈ ತೊಳ್ಕೊಳ್ಳೋದು ಎಲ್ಲ ಕೆಲಸನೂ ಭಾಳ ಆಯ್ತು. ನೆಗಡಿ ಬಂದೈತ್ರಿ, ಮೊನ್ನೆ ಬಂತು ನೆಗಡಿ, ಮೂರು ನಾಲ್ಕು ದಿನ ಆಯ್ತು, ಕಮ್ಮ ಆಗವಲ್ದು ಸ್ನೇಹಿತರೆ. ಏನು ಮಾಡಬೇಕು? ಸುತ್ತ ಮುಕ್ಕು ಏನು ತಿಂದರೂ ಬಾಯಿ ರುಚಿ ಇಲ್ಲ. ಊಟ ಮಾಡಿದೆ, ಊಟ ಮಾಡಕ್ಕೆ ಹೋದ್ರು ಊಟ ಹೋಗಲಿಲ್ಲ ಸ್ನೇಹಿತರೆ. ಇವಾಗ ನೋಡಿ ಅವಿಷ್ಟು ಕಟ್ ಮಾಡ್ಬೇಕಂತೀನಿ. ಒಮ್ಮಕ್ಕ ಬ್ಯಾಳೆ ಕುದಿಯಾಕೊಂಬರ್ರಿ, ಕಡ್ಲೆ ಬೇಳೆ ಕುದಿಯಾಕ್ತೀನಿ ರೀ. ಸಂಜೆ ಕಡುಬು ಕ ಬೆಲ್ಲ ಬೇಳೆ ಮಾಡಬೇಕಲ್ಲ, ಹಿಂಗಾಗಿ ಬೆಲ್ಲದ ಬೇಳೆ ಕಡುಬು ಮಾಡ್ಬೇಕಲ್ರಿ. ಬೇಳೆ ಕುದಿಯಾಕ್ತೀನಿ, ಕುದಿಯಾಕಿ ಹಿಟ್ಟು ಅದಿಟ್ಟು ಮತ್ತೆ ಕಟ್ರ ಮಾಡ್ತೀನಿ, ನೋಡ್ತೀನಿ ಹಿಂಗೆ ಆಗುತ್ತನ. ಶ್ರಾವಣಿ ಬಂದಾಳ, ಅಲ್ಲೇ ಹೋಗಿ ಮ್ಯಾಗ ಮುಕ್ಕೊಂಬಿಟ್ಟಿನಿ ರೀ. ಶ್ರಾವಣ ಮನಗ್ಸಕ್ಕೆ ಹೋಗೀನಿ, ನಾನೇ ಮುಕ್ಕೊಂಬಿಟ್ಟು ನೋಡಿ ಸುಸ್ತಾಗಿ. ಹಿಂಗಾಗತ್ತೆ ನೋಡಿ ಸ್ನೇಹಿತರೆ. ಏನೋ ಮಾಡ್ಬೇಕಂದಿರ್ತೀನಿ ಅಲ್ಲಿ ಇವತ್ತು. ಬನ್ನಿ ನೋಡಿ ಸ್ನೇಹಿತರೆ, ಕಳ್ಳಿ ಬೇಳೆನ ಸುಡ್ತಾ ನೋಡಿ. ಶ್ರಾವಣಿ ಇವಾಗ ತೊಗೊಂಬಂದು ಊಟ ಮಾಡಾಕತ್ತ ಹಾಕಿ, ನಾನು ಎದ್ದು ಊಟಕ್ಕೆ ಕೊಟ್ಟು ನೋಡಿ. ಉಣ್ಣು ಉಣ್ಣಂದ್ರೆ ಉಣ್ತಾಳ್ರಿ, ಇಲ್ಲಿಕ ಉಣ್ಣೋದಿಲ್ಲ ಅವು. ಇವನ್ನ ಕಳ್ಳಿ ಬೇಳೆ ಒಂದು ಕಪ್ ಕುದಕ್ಸ್ ಕುದಿಯಾಕೆ ಇಟ್ಟೀನಿ ರೀ. ಈಗ ಕುದಿಯಾಕಲ್ಲಿ ಗ್ಯಾಸಿಗೆ ಕಟ್ಟಿ ಮ್ಯಾಗ ಇಟ್ಟೀನಿ, ಇನ್ನೂ ಕುಕ್ಕರ್ ಕ್ಲೋಸ್ ಮಾಡಿಲ್ಲ. ಇವೆಲ್ಲ ಒಣಗ್ಯಾವ ನೋಡಿ, ಹುಳ ಆಗಿದ್ದು ಕೇರ್ ಇಟ್ಟಿದ್ದೆ ಬಿಸಿಲಿಗೆ ಮೊನ್ನೆ ಇಟ್ಟೀನಿ ರೀ. ಮತ್ತು ಆಯ್ತಾರ ಇಟ್ಟು ನೋಡಿ ಸ್ನೇಹಿತರೆ, ಆಯ್ತಾರ ಸೋಮವಾರ ಮಂಗಳವಾರ ಇವತ್ತು ನಿನ್ನೊಂದಿನ ಮೊನ್ನೆ ಒಣಗ್ಯಾವು. ಡಬ್ಬಿ ಹಾಕಿಡ್ತೀನಿ ರೀ, ಕೇರ್ ಡಬ್ಬಿ ಹಾಕಿಡ್ತೀನಿ. ಬಾಂಡೆ ಮ್ಯಾಗ ಡಬ್ಬ ಹಾಕ್ತೀನಿ ರೀ, ಕೆಲಸ ಮಾಡ್ಕೊತೀನಿ. ಕಳ್ಳಿ ಬೇಳೆ ಕುದೀಲಿ ಸ್ವಲ್ಪ ಒಂದು. ಇದು ನೋಡಿ ಸ್ನೇಹಿತರೆ, ಕಳ್ಳಿ ಬೇಳೆ ಸೊಟ್ಟು ನೋಡಿ. ಇನ್ನೇನು ಹುಳ ಬಿತ್ತಪ್ಪ ಅಂತ ಮಾಡಿದ್ದೆ, ಕಳ್ಳಿ ಬೇಳೆ ಸೊಟ್ಟಿರಿ ಅದು. ಕುದಿಯಾಕ ಕ್ಲೋಸ್ ಮಾಡ್ತೀನಿ ರೀ ಕುಕ್ಕರ್. ಇದರಲ್ಲೇ ಒಂದೇ ಕಪ್ ಹಾಕೀನಿ ರೀ, ಸಾಕು. ನನಗೂ ಸಿಹಿ ತಿನ್ನಲ್ಲ, ಅದೇ ಸ್ವಲ್ಪ ಮಾಡಿದ್ರೆ ಆತಂತ. ಶ್ರಾವಣಿ ಶ್ರಾವಣ್ ಕುಮಾರ್ ಉಂತಾರೆ, ಜೀವದಾರ ಕಡುಬು ಕ ಇದು ಬೆಲ್ಲ ಬ್ಯಾಳೆ ಕಡುಬು ಜೀವದಾರ ಅವರು. ಇಸು ಬಾಣೆ ಡಬ್ಬಕ್ಕಿ ಶ್ರಾವಣಿ ಬುತ್ತಿ ಬ್ಯಾಗ್ ಬಿಚ್ಚಿ ನೋಡಿ. ಹೊಸ ಬಾಣೆ ಡಬ್ಬಕ್ಕಿ ಎಲ್ಲ ಎತ್ತಿಟ್ಟು ಉಚ್ಚಿ ಆ ಡಬ್ಬ ತೆಗಿಯಕ್ಕೆ ಬರಲ್ಲನು. ಆ ಕಲ್ಲಿ ಬಾಯಿ ಕೇರಿ ಡಬ್ಬಿ ತುಂಬಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಇನ್ನು ಚೌಳಿಕಾಯಿ ಪಲ್ಯ ಮಾಡ್ಬೇಕಂತೀನಿ, ಚೌಳಿಕಾಯಿ ಸೋಸ್ತೀನಿ. ಸ್ವಲ್ಪ ಎಡೆ ಪೂರ್ತಕ ಅವ್ರು ಅವ್ರಿಗೆ ಚಪಾತಿ ಎಡೆ ಪೂರ್ತಿ ಕಡುಬು ಮಾಡ್ತೀನಿ ರೀ. ಕಡುಬು ಏನು ಹೋಗಲ್ಲ ನನಗೆ. ಅವ್ರು ಕಡುಬು ತಿನ್ನೋ ಕಡುಬು ಮಾಡ್ಕೊಡ್ತೀನಿ ಶ್ರಾವಣಿ ಶ್ರಾವಣ್ ಇಲ್ಲಿಕಂದ್ರೆ ಅವ್ರಿಗೆ ಚಪಾತಿ ಬೆಲ್ಲ ಒಂಥರ ಒಂದಿಷ್ಟು ಪಲ್ಯ ಮಾಡ್ಕೊತೀನಿ. ನಾನು ಸಿಹಿ ತಿಂದ್ರೆ ಆಗಿ ಬರಲ್ಲ, ಅಲ್ಲಿ ಹೊಡಿತೈತಿ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡ್ತೀನಿ ರೀ, ಕಟ್ ಮಾಡೋಕ್ಕೇನು ಆಗುತ್ತೋ ಇಲ್ಲ ಗೊತ್ತಿಲ್ಲ. ಅಷ್ಟು ಹಂಗೆ ಮನೆ ತುಂಬ ಹಾಕಿ ಹಂಗೆ ಮಾಡಿ ನೋಡಿ ಎಲ್ಲ ಮನೆಯೆಲ್ಲ ಏನು ವ್ಯಾಪಾರ ಇಲ್ಲ ಏನಿಲ್ಲ, ಮನುಷ್ಯ ಇರ ನೋಡಿ ಜನ. ಇವು ನಾಲ್ಕು ಕಾಜಿ ಗುಂಡಿ ಮಾಡಿ ಇವತ್ತೇನೂ ಕೆಲಸ ಇಲ್ಲ ನೋಡಿ. ಅದು ಸ್ವಲ್ಪ ನೆಗಡಿ ಬಂತಂದರೆ ಎಲ್ಲ ಕೆಲಸ ಅಲ್ಲದೆಲ್ಲ ಬಂದು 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 ಕರೋ ನೋಡಿ ಸ್ನೇಹಿತರೆ. ಟೆನ್ಷನ್ ಆಗುತ್ತೆ ಕೆಲಸ ಮಾಡ್ಲಿಕ್ಕಂದ್ರೆ ನನಗೂ. ಕೆಲಸ ಮಾಡಿದ್ವಿ ಅಂದ್ರೆ ಖುಷಿ ಇರ್ತಿಷ್ಟು ಮಾಡಿವಪ್ಪ ಕೆಲಸ ಇಷ್ಟು ಅಂತೇಳಿ. ಇವತ್ತು ಕೆಲಸ ಇಲ್ಲ, ಈ ಬೇಜಾರಾಯ್ತು ನೋಡಿ, ಏನು ಮಾಡೋದು. ಅಂಗಳ ಕಸ ಹುಡುಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಅಂಗಳ ಕಸ ಹುಡುಗಿ, ಉಸು ಮನೆ ಕಸನ ಹುಡುಗಿದೆ ನೋಡಿ, ಎಲ್ಲ ಕ್ಲೀನ್ ಆಗೈತೆ. ಬಟ್ಟೆನೆಲ್ಲ ತೆಗೆದಿಟ್ಟು ನೋಡಿ. ಹೊತ್ತು ಮುಳುಗಾಕ್ ಬಂದೈತೆ, ಆರೂವರೆಗೆ ಟೈಮ್. ಅಲ್ಲೇಡು ಅಲ್ಲೇಡು ಅಲ್ಲೇಡು, ಕುರ್ಚಿ ಮ್ಯಾಗ ಇಡು, ಕುರ್ಚಿ ಮ್ಯಾಗ ಇಡು, ಕಟ್ ಮಾಡ್ತೀನಿ ಆಮೇಲೆ. ಅಡುಗೆ ಆಗೈತೆ ಅಂದೇಳಿ ನೋಡಿ. ಅಲ್ಲೇಡು ಅಲ್ಲೇಡು ಶ್ರಾವಣ ಕಾಟ್ ನೋಡಿ ಸ್ನೇಹಿತರೆ ನನಗೆ ಇಡು. ನೀ ಬಾ, ಹೊರ್ಯಾಕ ಬಾ, ಒಳಗೆ ಬಾ, ಹೋಗೋಣ ಬಾ. ಬನ್ನಿ ಸ್ನೇಹಿತರೆ, ಎಲ್ಲ ಕ್ಲೀನ್ ಆಗೈತೆ ನೋಡಿ. ಮನೆ ಅಷ್ಟು ತಿಕ್ಕೀನಿ. ಬ್ಯಾಳೆ ಡಬ್ಬಿಗೆ ಹಾಕಿಟ್ಟೆ, ಬ್ಯಾಳೆ ಕುದ್ದಾವು. ಚೌಳಿಕಾಯಿನೂ ಮುರಿದೆ, ಚೌಳಿಕಾಯಿ ಮುರಿದೆ, ಹಿಟ್ಟು ನಾದಿದ್ದೆ, ಬ್ಯಾಳಿಕೆ ಡಬ್ಬಿಗೆ ಹಾಕಿದೆ ಸ್ನೇಹಿತರೆ. ಒಂದು ತಾಸ್ನ್ಯಾಗ ಬ್ಯಾಳೆ ಕುದಿಸಿನಿ. ಇವಾಗ ಬೆಲ್ಲ ಬ್ಯಾಳೆ ಕಡುಬು ಮಾಡ್ತೀನಿ ರೀ. ಮಾಡಿ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಐತಿ ಸ್ನೇಹಿತರೆ. ಆಗ ಇವು ತಂದು ನಮ್ಮ ಮಾಮಾಗ ಹೇಳಿ ತಂದ ನೋಡಿ. ಜೋಳದ ತೆನಿ, ಕುಶಿಬಿ, ಗೋಧಿ ಸಿಕ್ಕಾವ ಸ್ನೇಹಿತರೆ, ಮೂರೇ ಸಿಕ್ಕಾವು. ಐದು ತರ್ಬೇಕು, ಸಿಕ್ಕೋಸ್ ಮಾಡಿ ನೋಡಿ. ಎರಡು ತೆನಿ ಶ್ರಾವಣಿ ಕೈಯಾಗ ಫೋನ್ ಹಚ್ಚಿದ್ದೀನಿ ರೀ, ದೊಡ್ಡಪ್ಪಗ ತಂದು ಕೊಟ್ಟ ನೋಡಿ. ಬನ್ನಿ ಸ್ನೇಹಿತರೆ, ಇವಾಗ ಬೆಲ್ಲ ಬ್ಯಾಳೆ ಮಾಡಿ ಕಡುಬು ಮಾಡಾಕ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಶ್ರಾವಣ ಏನು ಕಿತ್ತಾಡಕತ್ತಿ ಹೇಳು. ನೋಡಿ ಸ್ನೇಹಿತರೆ, ಬ್ಯಾಳಿ ಹಣ್ಣ ಕುದ್ದೈತೆ ನೋಡಿ. ಇವಾಗ ಇದಿಷ್ಟು ಮಿಗಿ ಮುಗುಚಿ ಬೆಲ್ಲ ಹಾಕಿ ಕುದಿಯಾಕೆ ಇಡ್ಬೇಕ್ರಿ ಅದನ್ನು. ಏನಿಲ್ಲ ರೀ, ಇದನ್ನು ಬ್ಯಾಳೆ ಮುಟ್ಟು ಮುಗಿಚ್ಕೇರಿ ಇನ್ನೊಂದು ಸ್ವಲ್ಪ ನೀರು ಕಾಸಿ ಹಾಕಿ ಬ್ಯಾಳೆ ಮುಗಿಚಿ ನೀರು ಅಳಸ್ಬೇಕಾದ್ರೆ ಬ್ಯಾಳೆ ಮುಗಿಚಿ ಬೆಲ್ಲ ಹಾಕಿ ಇಡ್ತೀನಿ ರೀ. ನನಗೆ ಗಟ್ಟಿಗಿರಲಿ. ಅಳಸ್ಬೇಕಾ ಇನ್ನೊಮ್ಮಕ್ಕ ನೀರು ಹಾಕಿ ಮುಗಿಚ್ಕೆ ಬೆಲ್ಲ ನೀರು ಹಾಕಿ ಕುದಿಯಾಕೆ ಇಡ್ತೀನಿ. ನೀವು ಯಾವ ಥರ ಮುಗಿಸ್ತೀನಿ ನೋಡಿ. ಈ ಕಡುಬಲ್ ಈ ಥರ ತೊಗೊಂಡು ಮುಗಿಸ್ತೀನಿ ಒಟ್ಟು ಸ್ವಲ್ಪ ಚಂದ ಮುಗುಚಿ ಕುದಿಯಾಕಿಟ್ಟು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಇದು ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊತ ಮಾಡೋದಾಗಲ್ಲ, ತೋರಿಸ್ತೀನಿ ಯಾವ ಥರ ಮುಗ್ಚಿ ಅನ್ನೋದು. ನೋಡಿ ಸ್ನೇಹಿತರೆ, ಈ ಥರ ಮುಗುಚ್ಬೇಕು ನೋಡಿ. ಅದನ್ನು ಕಡ್ಗೋಲು ತೆಗೆದೀನಿ ರೀ ಮುಗುಚಿ ನಾನು. ಈ ಥರ ಮುಗಿಚ್ಚಿ ಭಾಳ ಗಟ್ಟಿ ಆಗತ್ತೆ ರೀ. ಒಂದು ಸ್ವಲ್ಪ ನೀರು ಕಾಸಿ ಹಾಕ್ತೀನಿ. ನೀರು ಕಾಸಿ ಹಾಕಿ ಬೆಲ್ಲ ಹಾಕಿ ಬೇರೆ ಒಂದು ಬಗುಣಿಗೆ ಹಾಕೋತೀನಿ ರೀ. ಒಂದಿಟ್ಟು ಹಾಕೊಂಡು ಅನ್ನ ಮಾಡಿ ಏನು ಮಾಡಿ ಅಂತೀನಿ ರೀ. ಚೌಳಿಕಾಯಿನೂ ಮಾಡಿದ್ನಂದ್ರೆ ಭಾಳ ಆತ. ಇವಾಗ ಅಷ್ಟು ಮಾಡಿದ್ನಂದ್ರೆ ಹೆಂಗೆ ಮಾಡ್ಬೇಕು ನೋಡ್ಬೇಕು, ವಿಚಾರ ಮಾಡಬೇಕು.
ನೋಡಿ ಸ್ನೇಹಿತರೆ, ಇವಾಗ ಒಂದಿಷ್ಟು ನೀರು ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ಕುದಿಯಾಕಿಟ್ಟಿನಿ. ಇದು ಕುದಿರಾಗನೇ ಸೋಪು ಏಲಕ್ಕಿ ಕುಟ್ಕೊಂಬರೋಣ ಬರ್ರಿ. ನಾ ಸೋಪು ಏಲಕ್ಕಿ ಹಾಕ್ತೀನಿ ರೀ, ನೀವೇನು ಹಾಕ್ತೀರಿ ಅಂತ ಕಮೆಂಟ್ ಹಾಕಿ. ನಾ ಸೋಪು ಏಲಕ್ಕಿ ಹಾಕಿರ ಆಯ್ತು ನೋಡಿ ಸ್ನೇಹಿತರೆ. ಎಷ್ಟು ಹಣ್ಣು ಕುದಿಸ್ಬೇಕು ರೀ ಬ್ಯಾಳೆ, ಹಂಗಂದ್ರೆ ಮಸ್ತ್ ಇರ್ತೈತೆ ರೀ ಇದು. ಬೆಲ್ಲ ಬ್ಯಾಳೆ, ಬೆಲ್ಲದ ಬ್ಯಾಳೆ ಅಂತೀವಿ ನಾವು, ನೀವೇನಂತೀರಿ ಕಮೆಂಟ್ ಹಾಕಿ. ಸ್ವಲ್ಪ ಮಾಡೀನಿ ರೀ. ನೋಡಿ ಸ್ನೇಹಿತರೆ, ಅಷ್ಟು ಏಲಕ್ಕಿ ಕುಟ್ಕೊಂಡಿನಿ, ಆಮೇಲೆ ಹಾಕ್ಬೇಕ್ರಿ. ಇವಾಗ ಸೋಪು ಕುಟ್ಟಿ ಕೈ ಹಾಕ್ಕೊಂಡಿನಿ ರೀ, ಯಾಕಂದ್ರೆ ಹಾಕ್ಬೇಕೀಗ. ಕುದಿಯಾಕತ್ತೈತ್ರಿ ಚೆನ್ನಾಗಿ, ಒಂದು ಸ್ವಲ್ಪ ಒಂದು ಸ್ವಲ್ಪ ಕುದಿಬೇಕು ರೀ ಸೋಪ್ ಹಾಕಿಂದ. ಚೆನ್ನಾಗಿ ಕುದ್ರನ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಸೋಪ್ ಹಾಕಿಂದ ಸ್ವಲ್ಪ ಕುದಿಬೇಕು ಸ್ನೇಹಿತರೆ, ಕುದ್ರೆ ಮಸ್ತ್ ನೋಡಿ. ಒಂದು ಒಂದು ಎರಡು ಉಗಿ ಕುದ್ರೆ ಆಯ್ತು ರೀ. ಮ್ಯಾಗ ಏಲಕ್ಕಿ ಹಾಕಿ ಮುಚ್ಚಿಟ್ಬಿಡ್ಬೇಕು ನೋಡಿ ಸ್ನೇಹಿತರೆ. ಹಂಗಂದ್ರೆ ಸೋಪ್ ಕುತ್ತಂದ್ರೆ ಘಮ ಘಮ ವಾಸನೆ ಬರುತ್ತೆ ರೀ. ಏಲಕ್ಕಿ ಹಾಕಿ ಕುದಿಸ್ಬಾರ್ದು, ವಾಸನೆನೇ ಹೋಗುತ್ತೆ ರೀ. ಏಲಕ್ಕಿ ಹಾಕಿ ಕುದಿಸಿದ್ರೆ ವಾಸನೆ ಹೋಗುತ್ತೆ ಸ್ನೇಹಿತರೆ, ಸೋಪ್ ಹಾಕಿ ಕುದಿಸಿದ್ರೆ ವಾಸನೆ ಬರುತ್ತೆ. ಹೆಂಗೆ ನೋಡಿ ಇದು ಹಾಗೆ ಅಲ್ರಿ, ಜೀವನನೂ ಹಂಗೆ ಐತೆ, ಇದು ಹಂಗೆ ಐತೆ ನೋಡಿ. ನೋಡಿ ಸ್ನೇಹಿತರೆ, ಅದು ಕುದ್ದಿದ್ದು ಆಯಿತು, ಬಂದ್ ಮಾಡಿದೆ ಗ್ಯಾಸ್. ಇವಾಗ ಮ್ಯಾಗ ಒಂದಿಷ್ಟು ಏಲಕ್ಕಿ ಜಾಸ್ತಿನೇ ಹಾಕೋದು ನೋಡಿ, ಸೋಪ್ ಏಲಕ್ಕಿ. ಅದೇ ಅದೇ ರೀ ಇದ್ರ ಟೇಸ್ಟ್ ಕೊಡೋದು, ಅದರ ಸೋಪು ಏಲಕ್ಕಿ ಟೇಸ್ಟ್ ಕೊಡ್ತೈತೆ ನೋಡಿ. ಗಮ್ ಅಂತೈತಿ ಉಣ್ಣುವ ಹೊತ್ನ್ಯಾಗ ಟೇಸ್ಟನ್ನು ಕೊಡ್ತೈತೆ. ಇವಾಗ ಬೆಲ್ಲ ಬ್ಯಾಳೆ ರೆಡಿ ಆಯಿತು. ಬನ್ನಿ ಕಡುಬು ಮಾಡೋಣ. ಚೌಳಿಕಾಯಿ ಪಲ್ಯ ಏನು ಮಾಡಲ್ಲ ನೋಡಿ ಇವಾಗ. ಚೌಳಿಕಾಯಿ ಏನು ಮಾಡಲ್ಲ, ಶ್ರಾವಣಿ ಇದು ಫ್ರಿಜ್ನಾಗ ಇಡಕ್ಕೆ ಕೊಡ್ತೀನಿ ರೀ. ಸೋಸಿನಿ ಮುಂಜಾನೆ ಮಾಡ್ತೀನಿ ರೀ, ಸುಮ್ಮನೆ ಉಣ್ಣಲ್ಲ ಬಿಡಲ್ಲ. ಇವಾಗ ಎಲ್ಲ ಅಡುಗೆ ಭಾಳ ಆಗತ್ತೆ ರೀ, ಉಣ್ಣೋರು ಯಾರಾದ್ರ. ಹೋಗಿದ್ದು ಇದು ಫ್ರಿಜ್ ಇಟ್ಟು ಬಾ ಹೋಗಿ ಲಕ್ಷ್ಮೀ ಅತ್ತೆ ಮನ್ಯಾಗ.
ಸಣ್ಣ ಮನೆ ಲಕ್ಷ ಮನೆಗೆ.
ಬನ್ನಿ ಸ್ನೇಹಿತರೆ, ಎಲ್ಲ ಅಡುಗೆ ಆಗ್ಬೇಕಂದ್ರೆ ಟೈಮು ಎಂಟೂವರೆ ಆಯಿತು. ಏನೇನೋ ಅಡುಗೆ ಮಾಡ್ಬೇಕಂದ್ವಿ, ಏನೇನೋ ಆಯ್ತು ನೋಡಿ ಸ್ನೇಹಿತರೆ. ಇವಾಗ ಶ್ರಾವಣಿ ದೇವ್ರಿಗೆ ಹೇಳ ಪೂಜೆ ಮಾಡ್ಬೇಕು. ನಾನು ಕೂಡ ಮಾರಿ ತಕ್ಕೊಂಡು ಕಡುಬು ಮಾಡೀನಿ ರೀ. ಕುಚ್ಚುಗಡುಬು, ಅಲ್ಗಡುಬು ಅಲ್ಗೆಡುಬು ಯಾವ ಥರ ಮಾಡೋದು ಗೊತ್ತಿರ್ತಿರ್ಬೇಕಂತ ನಾ ಅಂತೀನಿ ನೋಡಿ. ನಾ ಬಸ್ತಿಲ್ಲ ಸ್ನೇಹಿತರೆ, ಬಸ್ತಾರೆ ಎಂಡೆ ಆತಾವ ಅಂತೇಳಿ ಅದ್ರ ನೀರಾಗ ಬಿಟ್ಟಿನಿ, ಬಿಸಿ ನೀರಾಗ. ಈ ಥರ ಅಲ್ಲಿಗಡ್ಡು ಮಾಡಿ ನೋಡಿ, ಅಲ್ಲಿಗಡುಬು ಅಲ್ಲಿಗಡ್ಡು ಮಾಡೀನಿ. ಬ ಉಣ್ಣು ಹೊತ್ನ್ಯಾಗ ಬಸ್ಕೊಂಡು ಊಟ ಉಂಡ್ರಾತು ಅಂತೇಳಿ ಒಂದಿಷ್ಟೇ ಚಿತ್ರಾನ್ನ ಮಾಡಿ ನೋಡಿ. ಚಿತ್ರಾನ್ನ ಸ್ವಲ್ಪ ಇದ್ದರೆ ಚಲೋ ಅಕ್ಕಿ ಸುಮ್ಮ ಸ್ವಲ್ಪ ಮಾಡಿ ನೋಡಿ, ಎಲ್ಲರೂ ಸ್ವಲ್ಪ ತುತ್ತು ಮ್ಯಾಗ ಅಂತೇಳಿ ಸಿಹಿ ಆಗುತ್ತೆ ಅಂತೇಳಿ. ಇಲ್ಲ ಮನ್ಯಾಗ ಒಂದು ಎಡೆ ಮ್ಯಾಗ ಇಟ್ಟೀನಿ ರೀ ಬೆಲ್ಲ ಬೇಳೆ. ಇದು ಇದು ಬೆಲ್ಲ ಬೇಳೆ ಸ್ನೇಹಿತರೆ. ಒಂದು ಎರಡು ಹಪ್ಳ ಕರಿಬೇಕಂತ ಎಣ್ಣೆ ಹಾಕಿ ಇಟ್ಟೀನಿ. ಪೂಜೆ ಮಾಡಿ ಹಪ್ಳ ಕರೆದ್ರಾತು ಅಂತೇಳಿ ಮಾಡೀನಿ ಸ್ನೇಹಿತರೆ. ಹಪ್ಳ ಕರೆದು ನೋಡ್ರಿ ಸ್ನೇಹಿತರೆ ಏನಾಗುತ್ತನ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಮಾರಿ ತಕ್ಕೊಂಡು ಪೂಜೆ ಮಾಡಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನು ಪೂಜೆ ಮಾಡೋಕೆ ಏನದೇನು ರೀ, ಅದಕ್ಕೇನು ಪೂಜೆ ಮಾಡಕ್ಕಂದ್ರೆ ಅದಕ್ಕೆ ಅಷ್ಟು ಕೂಡಿ ಒಂದು ದಾರ ಕಟ್ಟಿ ಜಗಲಿ ಮ್ಯಾಗಿಟ್ಟು ಎಡೆ ಇಡಬಿಡೋದು ನೋಡಿ. ಈ ಥರ ನೋಡಿ ಪೂಜೆ ಮಾಡೋದು. ನಾವು ಹಿಂಗೆ ಮಾಡ್ತೀವಿ ರೀ, ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಹಾಕಿ. ಈ ಥರ ಟೈಮ್ ಬಂದು ಎಂಟು ಗಂಟೆ ಆಯ್ತು ರೀ. ಐದೂವರೆಗೆ ಕೆಲಸ ಮಾಡಾಕತ್ತೀನಿ. ಇದೇ ಮಾಡಿ ನೋಡ್ಕೊಂಬಂದಿರಿ. ಈಗ ಎಂಟು ಗಂಟೆ ಆಗೈತಿ, ಇನ್ನೇನು ಕಟ್ ಮಾಡೋಕ್ಕಾಗಲ್ಲ ನೋಡಿ. ಯಾಕೆ ಎಲ್ಲಮ್ಮ ತಾಯಿ ಯಾಕೆ ಬ್ಯಾಡ ಅಂತ ಬಿಡಿ ಸ್ನೇಹಿತರೆ, ಬಿಟ್ರಾತು. ನಾಳೆಗೆ ಒಂದಿನ ಇವತ್ತು ದಿನ ನಾಳೆ ಕಟ್ ಮಾಡ್ಬೇಕತ್ತಿ. ಅವಾಗ ಕೇಳ್ತೀನಿ ರೀ, ಅವಾಗ ಕಟ್ ಮಾಡವ ನಡಿತೈತಿ ಅಂದ್ರೆ ಕಟ್ ಮಾಡ್ತೀನಿ. ಅವ್ರ ಊರಾಗ ಇವತ್ತು ಉಣಿ ಮಾಡ್ಯಾರ ಅಂತ ನೋಡಿ ಸ್ನೇಹಿತರೆ. ನಮ್ಮ ಊರಾಗ ನಾಳೆಗೆ ಐತಿ ಉಣಿ. ಉಣಿ ಇರೋದು ಕ್ಯಾಲೆಂಡರ್ ನಾಳೆಗೆ ಐತಿ. ಅವ್ರು ಒಕ್ಕ ಉಣಿ ಮಾಡ್ಯಾರ, ಮಿಕ್ ಒಕ್ಕ ಉಣಿ ಮಾಡ್ಬೇಕಂತ ಮಿಕ್ಕ ಅಮಾಸಿ ಮಾಡ್ಬೇಕಂತ. ಹಿಂಗಾಗಿ ಒಕ್ಕ ಉಣಿ ವಾರ ಮಂಗಳವಾರ ಒಕ್ಕ ಕುಣಿ ಮಾಡ್ಯಾರ ಸ್ನೇಹಿತರೆ. ನಮ್ಮ ಊರ ನಾಳೆಗೆ ಮಾಡ್ತಾರೆ ನೋಡಿ. ಅವರು ದೇವ್ರಿಗೆ ಹೋಗಿ ಬಂದು ನನಗೆ ಕೂಡ ಬಂಡ್ರ ಹಚ್ಚಿದ್ರು. ಮನ್ಯಾಗ ಪೂಜೆ ಮಾಡ್ತೀನಿ ಸ್ನೇಹಿತರೆ. ಪೂಜೆ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡಿ. ಇಬ್ಬರು ಹಾಯ್ ಮಾಡಿರಿ.
ಹಾಯ್.
ಊಟ ಪೂಜೆ ಮಾಡ್ತೀನಿ, ಊಟ ಮಾಡಾಕತ್ತೀನಿ.
ಉಸ ನಾಳೆ ನಾಳೆ ಬಿದ್ದೈತಿ ಪೂಜಾ ಮಾಡ್ತಕ್ಕ.
ಮುಂಜಾನೆ ಎಲ್ಲ ಮುಂಜಾನೆ ಎಲ್ಲ ಪೂಜೆ ಮಾಡೀನಿ. ಇವತ್ತು ತೆನಿಗೆ ತೆನಿಗೆಲ್ಲ ಪೂ ಕುಂಕುಮ ಇವತ್ತು ಹಚ್ಚಿ ಎಳೆ ಇಳಿದು ಬರ್ತೀನಿ. ಊಟ ಮಾಡಾಕತ್ರ ಬರ್ರಿ ಸ್ನೇಹಿತರೆ.
ನಾಳೆ
ನಮ್ಮ ಹಳ್ಳಿ ಕಡೆ ತೆನಿ ಕಟ್ಟೋ ಹಬ್ಬ ಹಿಂಗೆ ಮಾಡ್ತೀವಿ. ನೀವೆಲ್ಲ ಯಾರು ಮಾಡ್ತೀರಿ ಯಾರೆಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇದೆಲ್ಲ ಮಜ್ಜಿ ಕಂಬ ಕಟ್ಬೇಕಾಗ್ತಿತ್ತು ರೀ. ಮಜ್ಜಿ ಕಂಬಕ್ಕೆ ಕಟ್ತಿದ್ವಿ, ಮಜ್ಜಿ ಕಂಬ ಹಾಕಿಲ್ಲ ಸ್ನೇಹಿತರೆ. ಹಿಂಗಾಗಿ ಜಗಲಿ ಮ್ಯಾಗ ಇಟ್ಟೆ ಪೂಜೆ ಮಾಡಿ. ಹಳ್ಳಿ ಕಡೆ ಇರ್ತಾವೆ ರೀ, ಹಳ್ಳಿ ಮನ್ಯಾಗ ಇರ್ತಾವೆ ರೀ ಮಜ್ಜಿ ಕೊಂಬ. ಅವ್ರ ಮನ್ಯಾಗ ಐತಿ ಸ್ನೇಹಿತರೆ, ತೋರಿಸ್ತೀನಿ. ಮಜ್ಜಿ ಕೊಂಬ ಏರ್ಬೇಕು ವಿಡಿಯೋದಾಗ ನಾನು ಇನ್ನೇ ಮೊದಲು ತೋರಿಸ್ತೀನಿ. ಬನ್ನಿ ಊಟ ಮಾಡ್ರಿ.
ಮಮ್ಮಿ ಮಜ್ಜಿ ಕೊಂಬಕ್ಕ ಇದು ಕೊಟ್ಟಾರ, ಏನ ಕಟ್ಟ್ಯಾರ ಅದು ಒಂಥರ ಇದು ಇರ್ತದ.
ಏನು ಯಾರು ಎಲ್ಲಿ ಯಾರು ಕಟ್ರ
ಅಮ್ಮರು ಮಜ್ಜಿಗೆ ಕೊಂಬ ಐತ್ ನೋಡು.
ಪೂಜೆ ಮಾಡ್ತಾರೆ ನಿಂಬೆಹಣ್ಣು ಕಟ್ಟಿ. ನೋಡಿ ಸ್ನೇಹಿತರೆ, ಕಡುಬು ಬಸ್ತೆ ಇವಾಗ ಸುಡ್ತಾರೆ ನೋಡಿ. ಇನ್ನ ಇವಾಗ ಶ್ರಾವಣಿ ಉಂತಾರಂತ ಹಿಟ್ಟು ಏನು ಹಿಟ್ಟು ಇದೆಲ್ಲ ಅದೇ ಪುಟ್ಟ ಬಸ್ತೀನಿ ರೀ. ಮತ್ತೆ ಯಾಕೆ ಮುಸುರಾತಾವಂತ ಇಷ್ಟು ಕಡುಬಾಗಿ ಎಷ್ಟು ಉಂತಾರ ಎಷ್ಟು ಬಿಡ್ತಾರೆ ಜಗ್ಗಿಯ ಕಡುಬು. ನಿಮ್ಮ ಮುತ್ತೆಲಿ ಕಿಲಿ ಹಾಕೊಂಡು ನೀರು ಇಳಿತಾವಂತೇಳಿ ಸ್ನೇಹಿತರೆ ಇಲ್ಲೇ ಇಟ್ಟಿ ನೋಡಿ. ಇಷ್ಟು ನೀರು ಇಳ್ದ ನೋಡಿ. ಮತ್ತೆ ಬೊಗಣಿ ಮ್ಯಾಗ ಕೈ ಸುಡಾಕತ್ತಿ, ಹಿಡ್ಕೊಳಕ್ಕಾಗಲ್ಲ. ಅದು ಬೀರಪುತ್ತೆ ಎಡಿ ತೊಗೋತೀನಪ್ಪ ಉಣ್ಣಾಕ. ಅದ್ರಾಗ ಸ್ವಲ್ಪ ಹಾಕಿ ಉಂತಾನ ಎಡ್ಯಾಗ ಹಾಕ್ಬಿಡು. ಅದ್ರಾಗ ಉಂತಾನ ತಮ್ಮ. ಹ್ಞೂ ಎಡಿ ಯಾರು ನೀವು ಉಣ್ಲಿಕ್ಕೆ ಬಿಡು ನಾವು. ಹ್ಞೂ ಹಾಕಿ ಸಾಕು. ಬೆಲ್ಲ ಬೇಟ ಹಾಕಿ ಸಣ್ಣ ಹಪ್ಳ ಕರಿತೀನಿ ತಡಿ. ಹಪ್ಳ ಹಪ್ಳ ಕರಿತೀನಿ ತಡಿ. ಪಾಪಡಿ ಕರಿತೀನಿ. ಉಣ್ ಉಣ್ಣಕತ್ರ ಹಚ್ಕೊಂಡು ಕರಿಲೇ ಬೇಡ ಸತ್ ಕರಿತೀನಪ್ಪ.
ಯಾವಾಗ ಯಾವಾಗ
ಮತ್ತೆ ಅದನ್ನ ಕೆಲಸ ಆಗೈತಿಲ್ಲ ಸರ್.
ಈಗ ಈಗ ಯಾವಾಗ
ಹಾಂ ಅವು ಎರಡು ಯಾವ ಎಡ್ಡೆ ಕಡುಬನ್ನು ಹಪ್ಳ ಕರ್ಕೊಡ್ತೀನಿ ನಿಧಾನ.
ಇದು ಇದು
ಇವ ಏನು ಕಿವಿ ತಿಕ್ತೇವ, ಏನಾಗೈತೆ ಕಿವಿಗೆ? ಎಣ್ಣೆ ಹಾಕೋಬೇಕು ಕಾಶಿ ಕೊಬ್ಬರಿ ಎಣ್ಣೆ ಕಾಶಿ ಎಣ್ಣೆನೇ ಹಾಕೊಂಡಲ್ಲ. ಊಟ ಮಾಡ್ತೀವಲ್ಲ ನೀನು? ಆ ಪಾಪಡಿ ಕರ್ಲ್ಯಾ? ಹಾಂ ನೀವೆಲ್ಲ ಬಿಡವ, ನನ್ನ ಭಾಷೆ ಇಲ್ಲ.
ಕೆಮ್ಮಕತ್ತೀನಿ.
ನಮ್ಮ ಚಿನ್ನ ಯಾರು ಕರ್ಕೋತಿಲ್ಲಪ್ಪ.
ನೀ ಕರ್ಕೊಂಡ್
ಟೈಮ್ ಎಂಟೂವರೆ ಆಯಿತು. ಯಾಕಂದ್ರೆ ಸ್ವಲ್ಪ ಬಜ್ಜಿ ಹಿಟ್ಟು ಕಲ್ಸಿದ್ ನೋಡಿ. ಬಜ್ಜಿ ಹಿಟ್ಟು ಕಲ್ಸ್ಕೊಂಡ್ ಬಂದೆ. ಶ್ರವಣ ಬಜ್ಜಿ ಬೇಕಂದ, ನಾಲ್ಕು ಬಜ್ಜಿ ಮಾಡಿರತ್ತೆ ಹೆಂಗೆ ಮಾಡಾಕತ್ತೀನಿ. ಬಾಯಿ ಊಟನೂ ಹೋಗವಲ್ದು. ಬೆಲ್ಲ ಬೆಳೆ ಕಡುಬು ತಿನ್ನಲ್ರಿ ನಾನು. ಒಂದು ಪಾಪಡಿ ಕರೆದ್ರಾತಂತ ಪಾಪಡಿ ತೊಗೊಂಡಿನಿ. ಬನ್ನಿ ಸ್ನೇಹಿತರೆ, ಒಂದು ಪಾಪಡಿ ಕರೆದು ಕೊಟ್ಟವ್ರಿಗೆ ನಾನು ಬಜ್ಜಿ ಮಾಡಿ ಮಾಡ್ತೀನಿ ನೋಡಿ. ಅವ್ರು ಒಂದೆರಡು ತಿಂತಾರೆ, ಒಂದೆರಡು ತಿನ್ಸೋಣ, ಅದಕ್ಕೇನಾಗುತ್ತೆ ಬಜ್ಜಿಯಾ? ಹ್ಞೂ ಬಿಡು, ಕಿವ್ಯಾಗ ಕಡ್ಡಿ ಭಾಳ ಹಾಕಬೇಡ. ಎದಕ್ಕೆ ಹಾಕ್ತಿ ಕೈಯಾಗ ಕಡ್ಡಿ? ಸ್ನೇಹಿತರೆ, ಇವತ್ತು ಊಟ ಸ್ಪೆಷಲ್ ನೋಡಿ ನಮ್ಮ ಮನ್ಯಾಗ. ಹೌದು ಶ್ರಾವಣಿ, ಹೆಂಗೆ ಇಷ್ಟ ಆಯಿತು? ಇಷ್ಟ ಆಯ್ತು ನೋಡಿ. ಪಾಪಡಿ ಕರ್ದೀನಿ ಸ್ನೇಹಿತರೆ, ಬೆಲ್ಲು ಬ್ಯಾಳಿ, ಬಜ್ಜಿ, ಪಲಾವ್ ಅನ್ನ, ಯಾವ್ದು ಬೇಕಾದುಂಡ್ರಿ ಅವರು. ಮತ್ತು ಈ ಕಡೆ ಕಡುಬು ಎಲ್ಲ ಊಟ ಹಾಕೊಂಡು ತೋರಿಸ್ತೀನಿ ರೀ ಏನೇನು ಊಟ ಮಾಡ್ತೀವಿ ಅಂತ. ಏನು ಸೂಪರಾ ಊಟ ಮಾಡು ಶ್ರಾವಣ. ಉಣ್ಣ ಬರೇ ಪಾಪಡಿ ತಿನ್ನಕತ್ತಾಳ ಸ್ನೇಹಿತರೆ. ಕಡುಬಿನ ಗಂಗಾಳ ಇಟ್ಟ ಯಾರು ಕಡುಬು ಹಾಕಿದೆ ಒಂದು ತಿಂದಾನ, ಒಂದು ಹಂಗೆ ಇಟ್ಟ ನೋಡಿ.
ಹಂಗ ಮಮ್ಮಿ ಯಾಕ ನೋಡ್ತೀನಿ ಕೈ ಹಾಕ್ತೀನಿ.
ಹ್ಞೂ ತಿನ್ಬಿಡ, ಅವು ತಿನ್ನಕ ಮಾಡೀನಿ. ಬನ್ನಿ ಸ್ನೇಹಿತರೆ, ಬಜ್ಜಿ ಸ್ವಲ್ಪ ಮಾಡಿ ನೋಡಿ, ಯಾಕಂದ್ರೆ ಉಷ್ಟು ಥರ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿನಿ.
ತಿಂತಿ ಮಮ್ಮಿ ಅಂತ ತಿನ್ಕೆ
ಯಾಕಂದ್ರೆ ಬಾಯಿ ಇಲ್ಲ, ಮುಂಜಾನೆ ಬರೀ ಇಟ್ಟು ಅವಲಕ್ಕಿ ಮಾಡಿದ್ದೆ, ಅದ್ರ ಮ್ಯಾಗ ಎಣ್ಣೆ ಬಿಟ್ಟಿದ್ದೆ.
ಮಮ್ಮಿ ಎಷ್ಟಿಲ್ಲ.
ಹಿಂಗಾಗಿ ಅವು ಮಕ್ಕಳು ಉಣ್ತಾವು, ನಾವಿಟ್ಟು ಉಣ್ತೀವಿ ಅಂತೇಳಿ ಉಷ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಚಪಾತಿ ಚೌಳಿಕಾಯಿ ಪಲ್ಯ ಮಾಡಬೇಕು. ಚೌಳಿಕಾಯಿ ಪಲ್ಯ, ಚಪಾತಿ, ಬೆಲ್ಲ ಬೇಳೆ ಒಂದು ಸ್ವಲ್ಪ ಕಡುಬು ಎಡೆ ಪೂರ್ತಿಯಾಗಿ ಮಾಡ್ಬೇಕಂದೇಕಿ ಇಷ್ಟೆಲ್ಲ ವೆರೈಟಿ ಅಡುಗೆ ಮಾಡೀನಿ ನೋಡಿ. ಕಡುಬು ಹಂಗೆ ಬಿಟ್ಟೆ, ಇದು ಚೌಳಿಕಾಯಿ ಪಲ್ಯ ಚಪಾತಿ ಬಿಟ್ಟೆ. ನಾ ಹಿಟ್ಟು ಫ್ರಿಜ್ ಇಟ್ಟು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಊಟ ಹಾಕೋತೀನಿ, ಹಾಕೊಂಡು ಮತ್ತೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇವತ್ತಿನ ಊಟ ಹಿಂಗಿದೆ ನಮ್ಮದು. ಶ್ರಾವಣಿಗೆ ಹಾಕಿ ಕೊಟ್ಟು ನೋಡಿ ಪಲಾವನ್ನ, ಒಂದು ಬಟ್ಲ ಪಲಾವನ್ನ, ಸ್ವಲ್ಪ ನಾಲ್ಕೇ ಕಡುಬು ಹಾಕೀನಿ, ಎರಡು ಬಜ್ಜಿ ಅಟ್ಟ. ಇದು ಇಷ್ಟು ಏಟು ಅಂತ ಉಳ್ಳಿ ಸ್ನೇಹಿತರೆ, ನಾನು ಇಟ್ಟು ಉಂಡ್ರ ತಕ್ಕಿಂಗುಡನೆ. ಇವಾಗ ಶ್ರವಣ್ ಬರೀ ಪಾಪಡಿ ಬಜ್ಜಿ ಇದೆ ತಿನ್ನಕತ್ತಾನ. ಬನ್ನಿ ಸ್ನೇಹಿತರೆ, ಎಲ್ಲರೂ ಊಟಕ್ಕೆ, ಎಲ್ಲರೂ ಊಟಕ್ಕೆ ಕರಿಯೋ.
ಎಲ್ಲರೂ ಊಟಕ್ಕ ಬರ್ರಿ.
ಏನು ಮಾಡೀರಿ?
ಪಲಾವು.
ಏನೇ ಮಾಡ್ರಿ?
ನಮ್ಮ ಮಮ್ಮಿ ಬಾರಿ ಅಡ್ಗೆ ಸ್ಪೆಷಲ್ ಊಟ ಮಾಡೇವಿ.
ಮಾ ಊಟ ಮಾಡು.
ಉಂಡ್ರ ಬಾಯ್ ಕರಿಬೇಕು ಹಂಗಾಗೈತಿ.
ಹೌದನು?
ಹ್ಮ್.
ಊಟ ಮಾಡು. ಬನ್ನಿ ಸ್ನೇಹಿತರೆ, ನಾನು ಊಟ ಮಾಡ್ತೀನಿ. ಊಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಊಟನೂ ಆಯಿತು. ಅನ್ನ ಯಾ ಉಂಡು ಅದು ಬಟ್ಟಲ್ದಾಗ ಏಟಿದ್ದೆ ಶ್ರಾವಣಿ ಉಂಡಿಲ್ಲ, ಆಟೆ ಅನ್ನ ಉಂಡೆ. ಇನ್ನು ಅದ್ರಾಗ ಅನ್ನ ಉಳ್ದೈತೆ ನೋಡಿ. ಏಟು ಉಂತೈತ್ರಿ ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋರಾಗ ಹೊಟ್ಟೆ ತುಂಬಿಡ್ತು. ಇನ್ನು ಪಾಪಡಿ ಮಾತ್ರ ಒಂದಿಷ್ಟು ಸ್ವಲ್ಪ ತಿಂದಾರ, ಸ್ವಲ್ಪ ಅದಾವು. ನೆಕ್ಸ್ಟ್ ಬಜ್ಜಿ ಉಳ್ದಾವು, ಕಡುಬು ಉಳ್ದಾವು, ಬೆಲ್ಲ ಬೇಳೆ ಉಳ್ದಾವು ಸ್ನೇಹಿತರೆ. ಇನ್ನೂ ಅಡುಗೆ ಉಳ್ದೈತ್ರಿ. ಹಿಂಗಾಗಿ ಮುಂಜಾನೆ ಅಡುಗೆ ಮಾಡ ಮಾಡೋದ ಅವಶ್ಯಕತೆ ಇಲ್ಲ. ಉಣ್ಣಕ್ಕಾಗುತ್ತಾ ಚಪಾತಿ ಚೌಳಿಕಾಯಿ ಪಲ್ಯ ಹಾಕಿ ಬುತ್ತಿ ಆಗುತ್ತಾ ಹಿಟ್ಟು ಇಟ್ಟಿನ್ರಿ, ಊಟಕ್ಕಾಗುತ್ತೆ ನೋಡಿ. ಮುಂಜಾನೆ ಊಟ ಆರಾಮಾಗುತ್ತೆ ರೀ ಮೂವಾರ್ದು. ಮತ್ತು ಭಾಳ ಸಂಜೆ ಕುಡಿದಾರ ಏಟ್ ಮಾಡ್ತೀವಿ ಅಂದ್ರೆ ಎರಡು ಹೊತ್ತಿನ ಊಟ ಅಡುಗೆ ಆಗೇ ಬಿಡುತ್ತೆ ಸ್ನೇಹಿತರೆ. ಅಡುಗೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಇನ್ನೂ ಒಂದು ಕಪ್ ಕಮ್ಮಿ ಇದ್ದು ರೀ, ಅರ್ಧ ಪಾಟಿ ಕಪ್ಪಿದ್ದು ಅಷ್ಟೇ ಅಕ್ಕಿ ಅನ್ನ ಮಾಡಿ ನಾನು ಉಳತ್ರಿ. ಎತ್ತಿಡ್ತೀನಿ ರೀ, ಉಷ್ಟು ಎತ್ತಿಡ್ತೀನಿ, ಗ್ಯಾಸ್ ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಉಸುರು ಮೊಸರಿನ ಗೊಳೆ ಮಾಡಿದೆ. ಇಷ್ಟು ಬಾಂಡ್ಯಾಗ ನೋಡಿ. ಅನ್ನದ ಬೊಗಣಿ ಮುಂಜಾನೆ ಖಾಲಿ ಮಾಡ್ಕೊತೀನಿ ರೀ, ಯಾಕಿರ್ಲಕ್ಕ. ಬನ್ನಿ ಸ್ನೇಹಿತರೆ, ಕಟ್ಟಿಂಗ್ ಮಾಡೋಕೆ ಅಲ್ಲಿ ನೋಡಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಊಟನೂ ಆಯಿತು. ಶ್ರಾವಣಿನೂ ಹಸಿ ಹಾಸಕತ್ತ ನೋಡಿ. ಶ್ರಾವಣ್ ಕುಮಾರ್ನು ಕುಂತಾನ. ಶ್ರಾವಣಿ ಹಸಿ ಹಾಸಿ ನಾನು ಸ್ವಲ್ಪ ವಿಡಿಯೋ ಕಂಟಿನ್ಯೂ ಮಾಡಿದ್ರತಂತ ಆಕೆ ಹಸಿ ಹಸಿರಾಗ ಕಂಟಿನ್ಯೂ ಮಾಡಾಕತ್ತೀನಿ. ಟೈಮ್ ಒಂದು ಒಂಬತ್ತು ಗಂಟೆ ಆದ್ರಿ. ಕಟಿಂಗ್ ಮಾಡೋದು ಆಗಲಿಲ್ಲ. ಯಾಕೆ ಕಟಿಂಗ್ ಮಾಡಕ್ಕೆ ಇವತ್ತು ಆಗಲಿಲ್ಲ ನೋಡಿ, ಯಾಕನ ಎಲ್ಲ ಬ್ಯಾಡ ಅಂದ್ಲು. ತೆನಿ ಕಟ್ಟೋ ಹಬ್ಬ ಅಲ್ಲ ಸ್ನೇಹಿತರೆ, ತೆನಿ ಕಟ್ಟೋ ಹಬ್ಬ ಹೆಂಗೆ ಮಾಡಿದ್ವಿ ಹೆಂಗಿಲ್ಲ ಅಂತ ನೋಡಿದ್ರಿ. ನೀವು ಯಾವ ಥರ ಮಾಡ್ತೀರಿ ತೆನಿ ಕಟ್ಟೋ ಹಬ್ಬ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಸ್ನೇಹಿತರೆ, ಏನು ಮನ್ಸಿಗೆ ಅನಿಸುತ್ತಾ ಅದು ಮಾಡಲೇ ಬಿಡ್ಬೇಕು ನೋಡಿ. ನಾವು ಮಾಡ್ಲಿಕ್ಕಂದ್ರೆ ಅದು ಅಷ್ಟೋ ಸರಿ ಅನ್ಸಲ್ಲ ಸ್ನೇಹಿತರೆ. ಊಟನೂ ಆಯಿತು, ಮಸ್ತ್ ಊಟ ಇತ್ತು ನೋಡಿ ಇವತ್ತು ನಮ್ಮ ಮನ್ಯಾಗ. ಊಟ ಉಂಡಿವಿ, ಶ್ರಾವಣಿನೂ ಉಂಡ್ಲು ನೋಡಿ. ಯಾವಾಗಾರ ಒಮ್ಮೆ ಏನು ಬ ಮನ್ಸುತ್ತಾ ತಿನ್ನಂಗತ್ತ ತಿಂದು ಬಿಡ್ಬೇಕ್ರಿ. ಇರೋದೊಂದು ಜನ್ಮ, ಗಳಿಸ್ಯಾರ ಏನು ಐದ್ರಾಗ ಆಟ್ರಾಗೈತಿ. ತಿಂದಿದ್ದ ಬಂತು, ಉಂಡಿದ್ದ ಬಂತು. ಗಳಿಸಿ ಗಳಿಸಿ ಏನು ಗಳಿಸಿದ್ರಾಗ ಗಳಿಸಿದವ್ರು ಏನೇನು ಹೂವು ಕಟ್ಕೊ ಸಾಯಲ್ಲ ಸ್ನೇಹಿತರೆ. ಎಲ್ಲರೂ ಇಲ್ಲೇ ಬಿಟ್ಟು ಹೋಗ್ತಾರೆ. ಗಳಿಸಿ ಬೇಕಾದಷ್ಟು ಬಾಯ ಮಣ್ಣಾಗಿ ಗಳಿಸಿದ್ರು ಗಳಿಸಿದ್ರು ಹೂವು ಒಯ್ತಾರೇನ್ರಿ? ಏನೂ ಒಯ್ಯಲ್ಲ, ಎಲ್ಲ ಇಲ್ಲೇ.
ಹೋಗೋಣ ಒಬ್ಬರೇ ಹೋಗೋದು, ಬರಾಗ ಒಬ್ಬರೇ ಬರೋದು ಸ್ನೇಹಿತರೆ. ಹಿಂಗಾಗಿ ಇದ್ದಿದ್ರಾಗನೇ ಮಾಡ್ಕೊಂತೀನಿ. ನನಗೆ ಯಾವಾಗ ಶ್ರಾವಣಿ ಶ್ರಾವಣ್ ಏನಾರು ಬೇಡಿದ್ರಂದ್ರೆ ಮಾಡ್ತೀನಿ, ಮತ್ತು ನನಗೆ ತಿನ್ನಂಗಾದ್ರೆ ಮಾಡ್ತೀನಿ. ನನ್ನ ನೆಗಡಿ ಬಂದಿದ್ದಾರೆ, ಹಿಂಗಾಗಿ ಊಟ ಹೋಗಿದ್ರೆ ಅಷ್ಟೇ ಚಂತ ಮುಕ್ಕೊಂಬಿಟ್ಟೀನಿ. ಕಟ್ ಮಾಡ್ಬೇಕು ಅದ್ರಾಗ ನಾ ಮಾಡಿದೆ, ಕಟ್ ಮಾಡೋದು ಆಗಲಿಲ್ಲ. ಮತ್ತು ಸ್ನೇಹಿತರೆ, ಹಬ್ಬ ಉಣಿ ಯಾಕೆ ಬರ್ತಾವಂದ್ರೆ ನಾಳೆ ಬ್ಯಾಳೆ ಹಾಕ್ತಾರೆ ಎಲ್ಲರೂ, ಎಲ್ಲ ಉಣಿ ಎಲ್ಲ ಎಲ್ಲಮ್ಮಗೆ ಅಡರಿ ತುಂಬ್ತಾರಲ್ಲ, ನಾವು ಅಡರಿ ತುಂಬಲ್ಲ, ಬ್ಯಾಳೆ ಹಾಕಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ಇವತ್ತೊಂದು ಸಿಹಿ ತಿಂದೀವಿ, ಮತ್ತು ನಾಳೆಗೂ ಸಿಹಿ ಏನು ತಿನ್ನಲ್ಲ, ಚಪಾತಿ ಚೌಳಿಕಾಯಿ ಪಲ್ಯ ಮಾಡ್ಬೇಕಂತ ಮಾಡೀನಿ. ನಾಳೆ ಮುಂಜಾನೆ ಅಡುಗೆ ಇವತ್ತು ಪ್ರಿಪೇರ್ ಆಗಿಬಿಟ್ಟೀನಿ ರೀ ನಾನು. ಹಂಗೆ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡು ನೋಡೋಣ ರೀ. ನಾಳೆಗೆ ನಾವು ಕೇಳ್ತೀನಿ, ಕಟ್ ಮಾಡೋ ನಡೀತದೆ, ಕಟ್ ಮಾಡಕ್ಕೆ ನಡೀತೈತೆ ಹೊಲ್ಯಾಕ ಕಡೆಲ್ಲ. ನೋಡ್ರಿ, ನೀ ಎಲ್ಲರೂ ಅಡಲಿ ತುಂಬ್ತಾರೆ, ನಾವ್ರ ಏನು ಮಾಡೋದು? ಬ್ಯಾಳಿಗೇನು ಹಾಕಲ್ರಿ, ಸಿಹಿ ಸಿಹಿ ಆಗೈತಿ ಇವತ್ತು ಬೆಲ್ಲ ಬ್ಯಾಳೆ ಕಡುಬು. ನಾಳೆಗೂ ಅಡಲಿ ತುಂಬಿದ ಅಡಲ್ಗೆ ಅಂದ್ರೆ ಅಡಲಿ ತುಂಬಿದ್ರಂದ್ರೆ ಹಾಕ್ಲೇಬೇಕಾಗ್ತೈತೆ ರೀ. ಅಡಲ್ಗೆ ತುಂಬೋದಂದ್ರೆ ಉಳ್ಳಾಗಡ್ಡಿ ತಪ್ಲ, ಗಜ್ರಿ, ಗುಗ್ಗರಿ ಏನೇನೋ ಮಾಡ್ತಾರೆ ಸ್ನೇಹಿತರೆ. ನಾಳೆ ಅವ್ವಂಗೆ ಕೇಳಿ ಹೇಳ್ತೀನಿ ರೀ. ನನಗೆ ಅವ್ವಾರು ಮಾಡ್ಯಾರ, ನನಗೆ ಗೊತ್ತಿಲ್ಲ ಅದು ಏನೇನು ಕ ತುಂಬ್ತಾರೆ ಅನ್ನೋದು. ನಾನು ಇಲ್ಲಿ ಬಂದು ಹತ್ತು ವರ್ಷ ಆತು ಮದುವೆ ಆಗಿ, ನಾವು ಅಡಲಿ ತುಂಬಿಲ್ಲ ಸ್ನೇಹಿತರೆ. ಎರಡು ಸಾವಿರ ಹದಿನೈದರಾಗ ಆಗೈತೆ ನೋಡಿ ನಮ್ಮ ಮದುವೆ. ಎರಡು ಸಾವಿರ ಹದಿನೈದು ಮಾರ್ಚ್ ಹದ್ ಮಾರ್ಚ್ ತಿಂಗಳು ರೀ. ಎರಡು ಸಾವಿರ ಹದಿನೈದು ಹದಿನೇಳನೇ ತಾರೀಕು ಮಾರ್ಚ್ ಎರಡು ಸಾವಿರ ಹದಿನೈದರ ನಮ್ಮ ಮದುವೆ ಆಗೈತೆ ನೋಡಿ ಸ್ನೇಹಿತರೆ. ಹತ್ತು ವರ್ಷ ನಾ ಮಾರ್ಚ್ ಮಾರ್ಚ್ ಬಂತಂದ್ರೆ ಹತ್ತು ವರ್ಷ ಮುಗಿತೈತೆ ಮಾಡ್ತೇವೆ ಸ್ನೇಹಿತರೆ. ನಾನು ಲೆಕ್ಕ ಇಲ್ಲ. ಎರಡು ಸಾವಿರ ಇಪ್ಪತ್ತೈದು ಇದು ಹತ್ತು ಮುಗಿತೈತೆ ನೋಡಿ. ಹತ್ತು ಮುಗಿದು ಹನ್ನೊಂದನೇ ವರ್ಷ ಚಲ್ತಿ ಆಗುತ್ತೆ ನಮ್ಮ ಮದುವೆಯಾಗಿ. ಅಡಲಿ ತುಂಬಿಲ್ಲ ರೀ, ನನಗೆ ಗೊತ್ತು, ನನ್ನ ಮಟ್ಟಿ ಮಾತ್ರ ತುಂಬಿಲ್ಲ ರೀ, ನನಗೆ ಅನ್ಸಿ ಮಟ್ಟಿ ಮಾತ್ರ ತುಂಬಿಲ್ಲ. ಮತ್ತು ಸ್ನೇಹಿತರೆ, ಏನಂದ್ರೆ ಹಬ್ಬ ಉಣಿ ಬರುವಂದ್ರೆ ಬಾಯಿ ಕಾಣತ್ತೆ ನೋಡಿ. ದೇವ್ರ ಹೆಸ್ರ ಮ್ಯಾಗ ನಾವಿಟ್ಟು ಊಟ ಮಾಡ್ತೀವಿ, ದೇವ್ರಿಗೆ ಮಾಡಲೇಬೇಕಲ್ಲ ಅಂತೇಳಿ ಪಾಲಿಸ್ತೀವಿ ರೀ. ನಾನು ಯಾವುದೇ ದೇವ್ರಿಗೆ ದೇವ್ರ ಹೆಸ್ರು ಪೂರ್ತಿಯಾಗ ಪಾಲಿಸ್ತೀನಿ ಸ್ನೇಹಿತರೆ. ಎಷ್ಟೇ ಕಷ್ಟ ಆಗಲಿ, ನಂಗೆ ಎಷ್ಟೇ ಆರಾಮಿರ್ಲಿಕ್ಕೂ ಅಷ್ಟು ಮುಂಜಾನೆ ಎದ್ದು ಮನೆ ತೊಳ್ಕೊಂಡು ನೆಗಡಿ ಮತ್ತಿಟ್ಟು ಮೆಕ್ಕಿ ಬಿಡ್ತೀನಿ. ಎಂಡ್ ಮಾಡ್ತೀನಿ, ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ ಧನ್ಯವಾದಗಳು. ಯಾಕಂದ್ರೆ ವಿಡಿಯೋ ಫುಲ್ ನೋಡೋದಕ್ಕೆ thank you so much ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿಗೂ. ಬಾಯ್ ಸ್ನೇಹಿತರೆ, ಗುಡ್ ನೈಟ್, ಬಾಯ್.